Belagavi ಜಿಲ್ಲೆಯ ರಾಯಬಾಗ ತಾಲೂಕಿನ ಹಿಡ್ಕಲ್ ಗ್ರಾಮದ ಶ್ರೀ ಭೀಮರಾವ್ ಲಗಮಣ್ಣ ಘಂಟಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಹಾಗೂ ಡೊಳ್ಳಿನ ಹಾಡಿನ ಸಂಭಾಷಣೆಗಾರರು ಹಾಗೂ ಎಲ್ಲ ಕಾರ್ಯಕ್ರಮಗಳ ರಾಜ್ಯ ಮಟ್ಟದ ನಿರೂಪಕರಾಗಿ ಕೆಲಸವನ್ನು ನಾನು ಎಷ್ಟು ಸಾಧ್ಯದನೋ ಅಷ್ಟನ್ನು ಕಲಾವಿದರನ್ನು, ಅದೇ ತೆರನಾಗಿ ಶ್ರೀಯುತ ವಿದ್ಯಾರ್ಥಿಗಳನ್ನು ಪರಮ ಪೂಜ್ಯರ ಕಾರ್ಯಕ್ರಮಗಳಲ್ಲಿ ಸದಾ ಭಾಗಿಯಿರ್ತಕ್ಕಂಥ ಒಬ್ಬ. ಅದಕ್ಕೆ ಬಸವಣ್ಣವ್ರು ಹೇಳುವ ಹಾಗೆ ಏನಕ್ಕಿಂತ ಕಿರಿಯರಿಲ್ಲ, ಶಿವಭಕ್ತರಕ್ಕಿಂತ ಹಿರಿಯರಿಲ್ಲ ಎಂಬ ಉಕ್ತಿಯಂತೆ ನುಡಿದಿರ್ತಕ್ಕಂಥ ಭಕ್ತಿ ನಾನು. ಮೊದಲನೇದಾಗಿ ನಮ್ಮ ಪೂರ್ವಜರು ಇದರೊಳಗೆ ನಾ ಡೊಳ್ಳಿನ ಹಾಡಿನೊಳಗೆ ಸಂಭಾಷಣೆ ಮಾಡಬೇಕಾದ್ರೆ ನಮ್ಮ ಪೂರ್ವಜರು ನಮ್ಮ ಅಜ್ಜ ಲಕ್ಕಣ್ಣ ಗಂಟಿ ಅಂತೇಳಿ, ಅವ್ರ ಮಗ ಲಗಮಣ್ಣ, ನಮ್ಮ ತಂದೆಯವರು, ನಮ್ಮ ಕಾಕ ಅಪರಾಯಿ ಗಂಟಿ ಅಂತೇಳಿ ಇಬ್ಬರು ಜನ. ಇಬ್ಬರು ಜನರೊಳಗೆ ನಮ್ಮ ತಂದೆಯವರು ಮೊದಲ ಬಾಲ್ಯದಲ್ಲಿನ ಹವ್ಯಾಸಿ ಕಲಾವಿದರಾಗಬೇಕು ಅಂತಕ್ಕಂಥ ಕನಸನ್ನು ಹೊತ್ತು ಡೊಳ್ಳಿನ ಕೈಪಟ್ಟು ಕಲಿಯಲಿಕ್ಕೆ ಗೋಕಾಕ ತಾಲೂಕದ ಉದಗಟ್ಟಿಯಲ್ಲಿ 6 ತಿಂಗಳ ವಸ್ತಾದನ ಮನೆಯಲ್ಲಿ ಸೇವೆಯನ್ನು ಮಾಡಿ ಡೊಳ್ಳಿನ ಕೈಪಟ್ಟನ್ನು ಕಲಿತು ಬಂದು ಈ ಭಾಗದಲ್ಲಿ ಏನಾದರೂ ಒಂದು ಕಲೆಯನ್ನು ಉಳಿಸಬೇಕು ಅಂಥೇಳಿ ಸುತ್ತ ನಾಡಿನಾಗೆಲ್ಲ ಡೊಳ್ಳಿನ ಕೈಪಟ್ಟನ್ನು ಬಾರಿಸೋದ್ರ ಮುಖಾಂತರ ಡೊಳ್ಳಿನ ಹಾಡಿಕೆಯ ಸಂಘವನ್ನು ಕಟ್ಟಿ ಅದರಲ್ಲಿ ನಮ್ಮ ತಂದೆಯವರ ಶಿಷ್ಯ ಆಗಿರ್ತಕ್ಕಂಥ ಮಾರುತಿ ಬನಟ್ಟಿ ಅಂತ ಹೇಳಿ ಖ್ಯಾತ ಡೊಳ್ಳಿನ ಕಲಾವಿದರು, ಸುಮಾರಾಗಿ ಬಿಜ್ಜರಗಿ ಸೋಮಲಿಂಗ, ನಿಡೋಣಿ ಕುಲಕರ್ಣಿ ಜೋಡಿ ಹಾಡಿರ್ತಕ್ಕಂಥ ತಂಡನ್ನು ರೆಡಿ ಮಾಡಿದವರು ನಮ್ಮ ತಂದೆಯವರು. ಅವರ ನಂತರವಾಗಿ ಈ ಕಾರ್ಯಕ್ರಮದಲ್ಲಿ ನಾವು ನಮ್ಮ ತಂದೆಯವರಿಗೆ 3 ಜನ ಮಕ್ಕಳು, ಒಬ್ಬರು ಮಾರುತಿ ಅಂಥೇಳಿ ಗಂಟಿ, ನಾನು ಭೀಮರಾವ, ಇನ್ನೊಬ್ಬರು ನಮ್ಮ ಅಜಿತ್ ಕುಮಾರ್ ಗಂಟಿ ಅಂಥೇಳಿ. ನಮ್ಮ ತಮ್ಮ ಆರ್ಮಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾನೆ, ಒಬ್ಬ ತಮ್ಮ ಡೊಳ್ಳಿನ ಹಾಡಿನಲ್ಲಿ ತೊಡಗಿದ. ನಮ್ಮ ತಂದೆಯವರು ಕಷ್ಟದ ಒಳಗೆ ನನ್ನನ್ನು ಬೆಳೆಸಿ ಶಿಕ್ಷಣವನ್ನು ಕೊಡಿಸಿ ಏನಾದರೂ ಸಾಧನೆ ಮಾಡ್ಬೇಕು ತಮ್ಮ, ನೀನು ಸಾಲಿ ಕಲಿಬೇಕಂತ ಹೇಳಿ ಕಷ್ಟದ ಒಳಗೆ ಬಡತನ ಪರಿಸ್ಥಿತಿ ಇತ್ತು. ಆದ್ರೂ ಕೂಡ ಮಗನನ್ನು ಸಾಲಿ ಕಲಿಸ್ಬೇಕು ಅಂಥೇಳಿ ಕನಸನ್ನು ಹೊತ್ತವರು ನಮ್ಮ ತಂದೆಯವರು. ಬಹುಶಃ ನಮ್ಮ ಕಾಕ ಅಂತಿದ್ರು, ಏನು ಬಿಡಪ್ಪ ಸಾಲಿ ಕಲ್ತ ಏನು ಮಾಡ್ತೀರಿ ಅಂತಕ್ಕಂಥ ವಿಚಾರ ಕೇಳಿದಳು. ನಮ್ಮ ತಂದೆಯವರು ಅಂದರು, ಇಲ್ಲ ನಮ್ಮ ಹುಡುಗ ಒಟ್ಟು ಕಲೀಲಿ, ಒಟ್ಟು ಸಾಲಿ ಕಲಿಸ್ಬೇಕಂತ ಕನಸ ನಾನೂ ಕಲ್ತಿಲ್ಲ, ನಮ್ಮ ಮನ್ಯಾಗ ಯಾರೂ ಕಲ್ತಿಲ್ಲ, ನನ್ನ ಮಗ ಒಬ್ಬರೇ ಇಬ್ಬರೇ ಎಲ್ಲರೂ ಕಲಿಬೇಕಂತೇಳಿ 3 ಮಂದಿನ ಸಾಲಿಗೆ ಹತ್ತಿದ ಹೊತ್ತಿನೊಳಗೆ ಡೊಳ್ಳಿ ನಡ ಹಾಡ್ತಕ್ಕಂಥ ಮಾರುತಿ ಗಂಟಿ ನಮ್ಮ ತಮ್ಮ ಭಾಳ ಇಂಟೆಲಿಜೆಂಟ ಟಾಪರ್ ಇದ್ದ. ನಾನು ಮೀಡಿಯಮ್ ಇದ್ದೆ. ಮೀಡಿಯಮ್ ಇದ್ದ ನಾವನ್ನು ಒಕ್ಕಲ್ತನಕ್ಕೆ ತೆಗೆದುಕೊಳ್ಬೇಕು, ಸಣ್ಣವನನ್ನು ಕಲಿಸ್ಬೇಕಂತ ನಮ್ಮ ತಂದೆಯವರು ನಿಶ್ಚಯ ಮಾಡಿದರು. ನಾನು SSLC ಇದ್ದಾಗ ನಮ್ಮ ಬ್ರದರ್ 6ನೇ ವರ್ಗ ಓದ್ತಾ ಇದ್ದರು. 6ನೇ ವರ್ಗ ಓದೋ ಮುಂದೆ ನಮ್ಮ ಬ್ರದರ್ ಏನು ಮಾಡಿದ್ರು ಅಂದ್ರೆ, ಈ ಡೊಳ್ಳಿನ ಹಾಡಿನ ನಾದ ಬಿದ್ದ ಸರಿಯಾಗಿ ಸಾಲಿಗೆ ಹೋಗೋದು ಗುಡಿಯಲ್ಲಿ ಸೇವೆ ಸಲ್ಲಿಸಕ್ಕೆ ಪ್ರಾರಂಭ ಮಾಡಿದರು. ಅವನು ನನಕ್ಕಿಂತ ಪೂರ್ವದಲ್ಲಿನ ಸಾಲಿ ಬಿಟ್ಟ. ನಮ್ಮ ತಂದೆಯವರು, ಇಲ್ಲಪ್ಪ ಅವನು ಕಡಿಸ್ ಬಿಡಿಸ್ಬೇಕತ್ತಿದ್ನಿ, ನೀನ ಕಲೀನ, ನಿನಗೆ ಅವಕಾಶ ಸಿಕ್ಕತ್ತೆ ಅಂತ ಹೇಳಿ ನನ್ನನ್ನು PUC ಹಚ್ಚಿ ಮತ್ತೆ ಕಷ್ಟದೊಳಗೆ ವಿದ್ಯಾಕಾಶಿಯಾಗಿರ್ತಕ್ಕಂಥ ಧಾರವಾಡದಲ್ಲಿ TCHಗೆ ಅಡ್ಮಿಷನ್ ಮಾಡಿಸಿ TCHನ್ನು ಮುಗಿಸಿ 10, 500, 1000 ರೂಪಾಯಿಗಳನ್ನು ಕೊಟ್ಟು ನನ್ನನ್ನು ಓದಿ ಕಲಿಸಿ ನಿಶ್ಚಯಿಸಿ ಮಾಡಿಸಿದರು. ಆ TCH ಮುಗಿಸಿಕೊಂಡು ಒಂದು ವರ್ಷ ಆಗಿತ್ತು. ನಾನು ಇಲ್ಲೇ ಹರಿಗಿರಿಯ ಕರ್ಸಿದ್ದೇಶ್ವರ ಶಿಕ್ಷಣ ಸಂಸ್ಥೆಯಲ್ಲಿ ನನಗೆ 450 ರೂಪಾಯಿ ಪೇಮೆಂಟ್ ಕೊಡ್ತಿದ್ರು ಮೊದಲಿಗೆ. ಅಲ್ಲಿ ನಾನು ಪ್ರಾರಂಭ ಮಾಡಿದೆ. ಅದು ಕರ್ಸಿದ್ದೇಶ್ವರ ದೇವಸ್ಥಾನದಲ್ಲಿ ಅಲ್ಲಿ ಕೂಡ ಡೊಳ್ಳಿನ ವಾಲಗ, ಡೊಳ್ಳಿನ ಕೈಪಟ್ಟ, ಡೊಳ್ಳಿನ ಹಾಡನ್ನು ಹಾಡೋದು ನೋಡಿ ನನ್ನ ಮನಸ್ಸು ಆ ಕಡೆ ಸೆಳಿತಾ ಇತ್ತು. ಪಟ್ಟಿ ಮಾಡ್ಲಿಕ್ಕೆ ಹೋಗೋದು ಮಾಡೋದು ಮಾಡೋದು ಪ್ರಾರಂಭ ಮಾಡಿದೆ. ಅಷ್ಟರೊಳಗೆ ನಮ್ಮ ತಂದೆಯವರು ನಮ್ಮ ಬ್ರದರ್ಗೆ ಡೊಳ್ಳಿನ ಹಾಡನ್ನು ಕಲಿಸಿ ಹಾಡ ಹಾಡ್ಲಕ್ಕೆ ಪ್ರಾರಂಭ ಮಾಡಿದರು. ಡೊಳ್ಳಿನ ಹಾಡ ಹಾಡೋದು ನೋಡಿ ನಾನು ಅಂತಿದ್ದೆ, ಏಪ್ಪ ಯಾವ್ದಕ್ಕೆ ಬೇಕಪ್ಪ ಡೊಳ್ಳಿನ ಹಾಡು ನಿನಗೆ, ಮರ ದೇವರೆಲ್ಲ ಕೊಟ್ಟಾನ ತೋಟದಾಗ ಮಾಡ್ಕೋತ ಹೋಗ್ರಿ ಅಂತ ನಾನು ಅಂದ ಹೊತ್ತಿನೊಳಗೆ ಒಂದು ಸಾರಿ ನಮ್ಮ ಬ್ರದರ್ನ ಹಾಡ, ಏ ನೀ ಹಾಡಾರೆ ಕೇಳಕ್ಕೆ ಬಾರಪ್ಪ ನಮ್ಮ ತಂದೆಯವರು ಅಂದರು. ಊರಲ್ಲಿ ಹಾಡಿಕೆ ನಡೀತು. ನಮ್ಮ ಬ್ರದರ್ ಡೊಳ್ಳಿನ ಹಾಡ ಹಾಡ್ಲಿಕ್ಕೆ ಹತ್ತಿದ್ರು. ಊರಾಗಿನ ನಡತಕ್ಕಂಥ ಟೀಮ್ಗಳೆಲ್ಲ ಒಂದ, ನಮ್ಮ ಟೀಮ್ ಒಂದು ಕಡೆ ಆಯಿತು. ನಮ್ಮ ಬ್ರದರ್ ಭಾಳ ಸುಂದರವಾಗಿ ಹಾಡಿದ. ಸುತ್ತಲಿನ ಜನ, ಊರಲ್ಲಿ ಜನ ಎಲ್ಲರೂ ಏನು ಭರ್ಜರಿ ಹಾಡ್ತಾನಪ್ಪ ಮಾರುತಿ ಗಂಟಿ, ಮಾರುತಿ ಗಂಟಿ ಅವರ ಹಾಡ ನಾವು ಕೇಳ್ಬೇಕಂತ ಹೇಳಿ ಜನ ಎಲ್ಲ ಬರ್ತಿದ್ರು. ಆದ್ರೆ ಊರಾಗಿನ ಬೇರೆ ಟೀಮ್ದವ್ರು, ವಿರುದ್ಧ ಟೀಮ್ದವರು ನಮ್ಕಿಂತ ನೀವು ಮುಂದೆ ಹೋಗ್ತಾನಂತ ತಿಳಿದ ಆ ಹುಡುಗನನ್ನು ಏನಾದರೂ ಪ್ರಶ್ನೆಗಳನ್ನು ಕೇಳ್ಬೇಕಂತ ಹೇಳಿ ಪ್ರಾರಂಭ ಮಾಡಿದರು. ನಾನು ಫಸ್ಟಿಗೆ ನಂದು ಏನೋ ಗುರು ತಂದೆ ತಾಯಿ ಆಶೀರ್ವಾದ, ಹಲಸಿದ್ದ ದೇವ್ರದ ಎಲ್ಲ ರೇವಣ ಸಿದ್ಧ ಬಹುಸಿದ್ಧನ ಆಶೀರ್ವಾದದಿಂದ ನಾನು TCH 1 ವರ್ಷ ಮುಗಿಸಿ ಸರ್ವಿಸ್ ಮಾಡೋದ್ರೊಳಗೆ ಗೌರ್ಮೆಂಟ್ ಕಾಲ್ ಮಾಡಿದರು. ಗೌರ್ಮೆಂಟ್ ಕಾಲದೊಳಗೆ ನನಗೆ ಫಸ್ಟ್ ಅಪಾಯಿಂಟ್ಮೆಂಟ್ ಆಯಿತು. ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕದ ಐಗಳಿಯಲ್ಲಿ ನಾನು ಸೇವೆಯನ್ನು ಸಲ್ಲಿಸ್ಲಿಕ್ಕೆ ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿದ ಹೊತ್ತಿನೊಳಗೆ ಆ ಹೊತ್ತಿನಲ್ಲಿ ಅಲ್ಟಾಳ್ ಕಲ್ಮೇಶ್ ಅಂತ ಹೇಳಿ ಅರ್ಬಟ್ಲೆ ಹಾಡ್ತಕ್ಕಂಥ ಮಹಾನ್ ವ್ಯಕ್ತಿ ಹಾಡನ್ನು ನಮ್ಮ ಬ್ರದರ್ ಹಾಡ್ಲಿಕ್ಕೆ ಪ್ರಾರಂಭ ಮಾಡಿದರು. ಹಾಡ ಹಾಡಿ ಇಳಿದ್ರೊಳಗೆ ನಮ್ಮ ಬ್ರದರ್ಗೆ ಅದಕ್ಕೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಪ್ರಾರಂಭ ಮಾಡಿದರು. ನಾನು ಅಥಣಿ ತಾಲೂಕು ಐಗಳಿ ಇರೋದ್ರಿಂದ ಕಲ್ಮೇಶ್ನನ್ನು ಕಾಂಟ್ಯಾಕ್ಟ್ ಮಾಡಿದೆ. ಕಲ್ಮೇಶ್ನನ್ನು ಕಾಂಟ್ಯಾಕ್ಟ್ ಮಾಡಿದಾಗ ಕಲ್ಮೇಶ್ ಅವರು ಹೇಳಿದರು, ಸರ್ ನೀವೇನು ಮಾಡ್ತೀರಿ, ನಾ ಟೀಚರ್ ಅದನ್ನೇ, ನಮ್ಮ ಬ್ರದರ್ ಹಾಡ್ತಾ ಇದ್ದಾರೆ, ಹಾಗಾದರೆ ನಾನು ಸಾಹಿತ್ಯ ವೈರಿ ಅಂತ ಹೇಳಿ ಅವ್ರು ಪ್ರೋತ್ಸಾಹ ಕೊಟ್ಟು ಸಾಹಿತ್ಯನ ಕೊಟ್ಟರು. ಸಾಹಿತ್ಯ ಕೊಟ್ಟ ನಂತರ ನಮ್ಮ ಬ್ರದರ್ ಡೊಳ್ಳಿನ ಹಾಡನ್ನು ಹಾಡ್ಲಿಕ್ಕೆ ಪ್ರಾರಂಭ ಮಾಡಿದರು. ಒಂದು ಊರಲ್ಲ, ಎರಡು ಊರಲ್ಲ, 7 8 10 15 ಈ ಭಾಗದೊಳಗೆ ಅಗದಿ ಜನಪ್ರಿಯ ಹಾಲಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ್ ಹಿಡ್ಕಲ್ ತಾಲೂಕು ರಾಯಬಾಗ್ ಅಂತ ಹೇಳಿ ಬೋರ್ಡ್ ಮಾಡಿಸಿ ಕಟ್ಟಿ ಹಾಡ್ಲಿಕ್ಕೆ ಪ್ರಾರಂಭ ಮಾಡಿದೀವಿ. ಆ ಹೊತ್ತಿನೊಳಗೆ ಇನ್ನುಳಿದ ಜನರೆಲ್ಲರೂ ಕೂಡಿ ನಡು ಪ್ರಶ್ನೆಗಳನ್ನು ಕೇಳಲಿಕ್ಕತ್ತಿದ್ರು. ನಮ್ಮ ಬ್ರದರ್ ಹಾಡ ಅಷ್ಟ ಹಾಡ್ತಿದ್ದ. ಪ್ರಶ್ನೆಗಳಿಗೆ ಉತ್ತರ ಹೆಂಗ ಅಂಥೇಳಿ ನಿಲ್ಲಕೈತು. ವಸ್ತಾದಗಳನ್ನ ತರೋದು ಒಂದಿನ ಎರಡು ದಿನ ತರೋದು ನೋಡಿದೀವಿ. ಇದು ಸರಿ ಅಲ್ಲಪ್ಪ ಅಂಥೇಳಿ ನನ್ನ ಯಾವಾಗ ಕರೆಸಿದ್ರಲ್ಲ, ನಾನೊಂದು ರಾತ್ರಿ ಬೀರಲಿಂಗೇಶ್ವರ ಜಾತ್ರೆ ನಡೆದಿತ್ತು ನಮ್ಮೂರೊಳಗೆ. ನಮ್ಮ ಬ್ರದರ್ಗ ಇನ್ನು ಉಳಿದವರಿಗೆಲ್ಲ ಹಾಡಿಕೆ ಕಾರ್ಯಕ್ರಮ ನಡೆದ ಹೊತ್ತಿನೊಳಗೆ ಪ್ರಶ್ನೆಗಳನ್ನು ಕೇಳಿದರು. ಪ್ರಶ್ನೆಗಳನ್ನು ಕೇಳಿದ ಹೊತ್ತಿನೊಳಗೆ ಉತ್ತರಗಳನ್ನ ಹೇಳಲಿಕ್ಕೆ ನಮ್ಮ ಬ್ರದರ್ಗೆ ಅಷ್ಟು ಸಮರ್ಥ ಆಗಲಿಲ್ಲ. ಆದ್ರೂ ವಾಕ್ವಾದ ಮಾಡ್ತಿದ್ದ ನಮ್ಮ ಬ್ರದರ. ಇದನ್ನ ನೋಡಿ ನಾನಂದೆ, ನಮ್ಮ ತಮ್ಮ ಹಾಲಸಿದ್ದೇಶ್ವರ ಗಾಯನ ಸಂಘನ ಕಟ್ಟಿ ಭಂಡಾರನ್ನು ನಂಬಿ ಭಕ್ತಿದಿಂದ ನಮ್ಮ ಅಜ್ಜನೂ ಅದ್ರಾಗ ಹಾಡ್ಕೋತ ಬಂದ, ನಮ್ಮ ತಂದೆಯವರು ಬಂದರು, ನಮ್ಮ ಬ್ರದರನು ಕೂಡ ಬಂದ್ರು. ಇದು ಮೂರನೇ ತಲೆ. ಈ ಮೂರನೇ ತಲೆಗೆ ನಾವು ಏನಾದರೂ ಬೆಳೆಸ್ಬೇಕಂತ ಹೇಳಿ ನನ್ನ ಮನಸ್ಸಿನೊಳಗೆ ದೇವ್ರ ಹೊಕ್ಕ ನಾನೇನು ಮಾಡಿದ್ರೆ ಅವತ್ತಿನ ಮುಂದಿನ ಸ್ಟೇಜ್ಗೆ ಅಂದ್ರೆ ನಾನಾ ಮಾತಾಡ್ತಂತಮ್ಮ, ನೀ ಡೊಳ್ಳಿ ನಾಡ ಹಾಡ್ಬೇಕಂತ ತಿಳಿದು ಅವತ್ತ ನಿರ್ಧಾರ ಮಾಡಿ ಧಾರವಾಡ, ಬಿಜಾಪುರ ತಿರುಗಾಡಿ ಪುರಾಣಗಳನ್ನು ಕೂಡಿಸ್ಲಿಕ್ಕೆ ಪ್ರಾರಂಭ ಮಾಡಿದೆ ನಾನು. ಪುರಾಣಗಳನ್ನು ಕೂಡಿಸಿ ಸಾಕಷ್ಟು ಪುರಾಣಗಳನ್ನು ಕೂಡಿಸಿಕೊಂಡು ಇನ್ನಿತರ ಎಲ್ಲ ಕಲಾವಿದರ ಸಹಪಾಠಿಗಳನ್ನು ಬೆಳೆಸ್ಕೊಂಡೆ ನಾನು. ಐಗಳಿ ಬ್ರಹ್ಮಣ್ಣ ತೈಗಳೊಳಗೆ ಅವನ ಮೂಲತಃ ನನ್ನ ಜೋಡಿ ಸಂಪರ್ಕದಿಂದ ಅವನ ಪುರಾಣಗಳನ್ನು ಬರೆದು ಕೊಟ್ಟೆ. ಅವನು ಜಾಸ್ತಿ ಪುರಾಣಗಳನ್ನು ಕೂಡಿಸಿ ನಾವು ಓದಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಐಗಳಿ ಒಳಗೆ ಓದಿ ಕಲ್ಮೇಶ ಸಂಪರ್ಕ ನೇರಿತ್ತು. ಕಲ್ಮೇಶನ ಡೊಳ್ಳಿನ ಹಾಡಿಕೆ ಎಲ್ಲಿರ್ತಾವಲ್ಲ ಅಲ್ಲಿ ಕೇಳಕ್ಕೆ ಹೊಂಟಿವಿ. ರಾತ್ರಿ ಕೇಳಕ್ಕೆ ಹೋಗುತ್ತಾ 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 ಪುಸ್ತಕಗಳನ್ನೆಲ್ಲ ತಂದು ಓದ್ತಿದ್ದೀವಿ. ಕಲ್ಮೇಶ್ ಡೊಳ್ಳಿನ ಹಾಡ ಹಾಡ್ತಿದ್ದ. ಪ್ರಶ್ನೆ ಯಾರಾದರೂ ಕೇಳಿದ್ರೆ ಅವ್ನು ಬರೋದ್ರೊಳಗನ ಪುಸ್ತಕ ತೆಗೆದು ಕೊಡ್ತಕ್ಕಂಥ ಕೆಲಸ ನಾನು ಸುಮಾರಾಗಿ ಒಂದು 15 ವರ್ಷ ಮಾಡಿದೆ ಸರ್. 15 ವರ್ಷ ಅರಟಾಳ ಕಲ್ಮೇಶಿ ಜೋಡಿ ನೈಟ್ ಸಾಯಂಕಾಲ ತನಕನ ನನ್ನ ಶಾಲೆ, ನನ್ನ ವಿದ್ಯಾರ್ಥಿಗಳ ಮಕ್ಕಳ ಶಿಕ್ಷಣ ಮಾಡೋದು, ಸಾಯಂಕಾಲ ದೇವರ ಸೇವೆಯಲ್ಲಿ ಪಾಲ್ಗೊಳ್ಳೋದು ತಿಳಿದು ಕಲ್ಮೇಶ್ವರ ಹಾಡಿಕೆ ಅದಾವ ಅಂದ್ರೆ ನನಗೆ ಅವಾಗ ಒಂದು 7 ಕಿಲೋಮೀಟರ್ ಡಿಫ್ರೆನ್ಸ್. ಐಗಿಳಿ ಕ್ರಾಸ್ ಬಂದು ನಿತ್ತ ಕಲ್ಮೇಶನ ಗಾಡಿಯಾಗ ಹತ್ತಿ ಹಾಡನ್ನು ಕೇಳಲು ಪ್ರಾರಂಭ ಮಾಡಿದೆ. ಆವಾಗ ಪ್ರಶ್ನೆಗಳನ್ನು ಏನು ಎಲ್ಲಿ ದೊಡ್ಡ ದೊಡ್ಡ ಸಭೆಗಳು ನಡೆದ್ರೆ ಬಹುಶಃ ಬಾಗೇವಾಡಿ ಒಳಗೆ, ಇಂಗ್ಲೀಶ್ವರದೊಳಗೆ ಅದು ದೊಡ್ಡ ಕಾರ್ಯಕ್ರಮ ಅಂತಕ್ಕದ್ರೊಳಗೆ ಪ್ರಶ್ನೆಗಳನ್ನು ಹೆಂಗೆ ಮಾಡೋದು ಅಂತ ಕಲ್ಮೇಶ್ ಕೇಳಿದ ಹೊತ್ತಿನೊಳಗೆ ಹೊಸ ಹೊಸ ಬುಕ್ಗಳಲ್ಲಿ ಪ್ರಶ್ನೆಗಳನ್ನು ಹಾಕಿದಾಗ ನೇರ ಸ್ಪರ್ಧಾಳುಗಳು ಬುಕ್ ಸಿಗದೇ ಇದ್ದಾಗ ಕಲ್ಮೇಶ್ ಅಂದ, ನೀ ಮಾಸ್ತರ್ ನೀ ಪ್ರತಿ ನನ್ನ ಕಾರ್ಯಕ್ರಮ ಎಲ್ಲಿ ಎಲ್ಲಿ ಜಿದ್ದಾ ಜಿದ್ದಿ ಇರ್ತಾವಲ್ಲ ಅಲ್ಲಿ ಕಾರ್ಯಕ್ರಮಕ್ಕೆ ನೀವು ಬರ್ಬೇಕಂತ ಹೇಳಿ ಅವರು ಕೂಡ ನನಗೆ ಸಪೋರ್ಟ್ ಮಾಡಿದರು. ಓದಲಿಕ್ಕೆ ಸಪೋರ್ಟ್ ಮಾಡ್ರು. ನೈ ಜ್ಞಾನೇನ ಸದೃಶಂ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ಜ್ಞಾನಕ್ಕಿಂತ ಮಿಗಿಲಾದ ವಸ್ತು ಈ ಜಗತ್ತಿನೊಳಗೆ ಮತ್ತೊಂದಿಲ್ಲಪ್ಪ. ನಾವು ಓದಾಕ ಬೇಕು. ನಾವು ಯಾವಾಗ ತಲೆ ತಳಗ ಮಾಡಿ ಓದ್ತಿಲ್ಲ, ನಮ್ಮನ್ನು ವೇದಿಕೆ ಮ್ಯಾಲ ಎತ್ತರ ಮಟ್ಟಕ್ಕೆ ಬೆಳೆಸ್ತಕ್ಕಂಥ ಶಕ್ತಿ ಪುಸ್ತಕದಲ್ಲಿ ಮಾತ್ರ ಐತೆ ತಿಳಿದುಕೊಂಡು ಮತ್ತೆ ಅಧ್ಯಯನ ಪ್ರಾರಂಭ ಮಾಡಿದ್ವಿ. 18 ಪುರಾಣಗಳನ್ನು, ಹಾಲು ಮತ್ತು ಪುರಾಣಗಳನ್ನು ಎಲ್ಲ ಕೂಡಿಸಿಕೊಂಡಿವಿ. ಆ ಕಡೆ ಕಲ್ಮೇಶ್ ಅವರು ಸಾಹಿತ್ಯ ಬರ್ತಿದ್ರು. ಅಲ್ಲಿ ಬಿಜ್ರಿಗೆ ಸೋಮಲಿಂಗಗೆ ಸಾಹಿತ್ಯ ಕೊಡ್ತಿದ್ದ ಅರಟಾಳ ಕಲ್ಮೇಶ್. ಆ ಹೊತ್ತಿನೊಳಗೆ ಫಸ್ಟ್ ಕೊಟ್ಟದ್ದು ಅರಟಾಳ ಕಲ್ಮೇಶ್ ಬಿಜ್ರಿಗೆ ಸೋಮಲಿಂಗಗ. ಸೋಮಲಿಂಗ ಕಲ್ಮೇಶನ ಸಾಹಿತ್ಯನ ಬೆಳಿಬೇಕಾದ್ರೆ ಬಿಜ್ರಿಗೆ ಸೋಮಲಿಂಗ ಹೆಗಲಿ ಮೇಲೆ ಕುಣಿಸ್ಕೊಂಡು ಅರಟಾಳ ಕಲ್ಮೇಶನ ಇವ ನನ್ನ ಗುರು ಅಂತ ಹೇಳಿ ಹೆಗಲಿ ಮೇಲೆ ಕುಣಿಸ್ಕೊಂಡು ಡೊಳ್ಳಿ ನಾಡ ಹಾಡಿದಂಥ ಬಿಜ್ರಿಗೆ ಸೋಮಲಿಂಗ. ಅದೆಲ್ಲ ನಾವು ಕೇಳ್ಕೊಂಡು ಅವನ ಸಾಹಿತ್ಯವನ್ನು ನಾವು ತಂದು ಈ ಬೆಳಗಾವಿ ಜಿಲ್ಲಾದೊಳಗೆ ಅರಟಾಳ ಕಲ್ಮೇಶಿ ಸಾಹಿತ್ಯ ಮೊಟ್ಟ ಮೊದಲು ಬೆಳೆಸಿದವರು ಹಾಲ್ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘದವರು. ಪ್ರಾರಂಭ ಆಯಿತು. ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ನಾನು ಅಲ್ಲೆಲ್ಲ ಎಕ್ಸ್ಪೀರಿಯನ್ಸ್ ಆಗಿತ್ತು, ಮಾತಾಡ್ಲಕ್ಕೆ ನಾನು ಪ್ರಾರಂಭ ಮಾಡಿಬಿಟ್ಟೆ. ಒಂದು ಸರಿ ಮಾತಾಡಿದೆ, ಎರಡು ಸರಿ ಮಾತಾಡಿದೆ. ಇಡೀ ಜನ ಈ ಕಡೆಯವ್ರು ಎಲ್ಲರೂ ಕುಡ್ಕೊಂಡು, ಇಲ್ಲ ಗಂಟಿ ಸರ್ ಭಾಳ ಸುಂದರ ಮಾತಾಡ್ತಾರ, ಅವ್ರ ತಮ್ಮ ಹಾಡ್ತಾನ ತಿಳಿದ ಕಾರ್ಯಕ್ರಮಗಳ ನನಗೆ ಕಲ್ಮೇಶ್ ಅವರು ಕೊಡ್ತಿದ್ರು. ಸಾಕಷ್ಟು ಕಾರ್ಯಕ್ರಮಗಳಿಂದ ಬೆಳೆದೆ. ಈ ಕಾರ್ಯಕ್ರಮಗಳು ಬೆಳೆದ್ರಿಂದ ಆ ಹೊತ್ತಿನೊಳಗೆ ಅಗದಿ ಜಿದ್ದಾ ಜಿದ್ದಿ ಜೋಡ್ ಹಾಡೋರಪ್ಪ ಅಂತ ಕೇಳಿದ್ರೆ ಬಾಗೇವಾಡಿ ತಾಲೂಕಿನ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಂಕನಾಳ ಗುರುನಿಂಗ ಅರ್ಬಾಟ್ಲೆ ಹಾಡ್ತಕ್ಕಂಥ ಅರಟಾಳ ಕಲ್ಮೇಶ್ಗೆ ಜಿದ್ದಾ ಜಿದ್ದಿ ಹಾಡಿಕೆ ಪ್ರಾರಂಭ ಆಗ್ತಿದ್ದು ಆ ಹೊತ್ತಿನೊಳಗೆ. ಅಂಥದ್ರೊಳಗೆ ನಾನು ಕಲ್ಮೇಶ್ ಕಡೆ ಹೋಗ್ತಿದ್ದೆ. ಅವಾಗ ಗುರುನಿಂಗ್ ಮಾಸ್ತರ್ ಅವರು ನಮ್ಮನ್ನು ಸಂಪರ್ಕ ಮಾಡ್ತಿದ್ರು. ಏನು ಅವನು ಎಲ್ಲಿ ಏನು ಮಾಡ್ತೀರಿ ನೀವೆಲ್ಲ, ಹೆಂಗಾರ ಬುಕ್ಗಳನ್ನು ತೆಗಿತೀರಿ, ಎಲ್ಲಿ ಪ್ರಶ್ನೆಗಳನ್ನು ಬಿಡಿಸ್ತೀರಿ ನೀವು ಅಂತ ಹೇಳಿ ಅವ್ರು ಕೇಳ್ತಿದ್ರು. ಆ ಹೊತ್ತಿನೊಳಗೆ ನಾನು ಹೇಳ್ತಿದ್ದೆ, ಇಲ್ಲ ಸರ್ ಅದೆಲ್ಲ ಗುರುನಾಥನ ಪುಣ್ಯ, ಕಲ್ಮೇಶ್ ಅವ್ರ ಪುಣ್ಯ ಅಂತ ಹೇಳಿದ ಹೊತ್ತಿನೊಳಗೆ, ಏ ಆಯ್ತಪ್ಪ ನೀವು ಹಿಂಗೆ ಮಾಡ್ಕೋತ ಹೋಗ್ರಿ ಅಂತೇಳಿ ಅವರೂ ಕೂಡ ನಮಗೆ ಸಪೋರ್ಟ್ ಮಾಡಿ ಬೆಳೆಸಿರ್ತಕ್ಕಂಥವ್ರು ಸಂಕನಾಳ ಗುರುನಿಂಗ ಅರಟಾಳ ಕಲ್ಮೇಶ ಪ್ರಾರಂಭದಲ್ಲಿ. ಆನಂತರ ನಾವು ಪುರಾಣ ಓದ್ಲಿಕ್ಕತ್ತೀವಿ. ಕನ್ಕಲ್ ಶಿವ ಪರಿಚಯ ಅದ, ಇನ್ನು ಸೊನ್ನದ ಶರಣು ಅಂತ ಹೇಳಿ ಹಾಲು ಮತದೊಳಗೆ ಅತಿ ಅದ್ಭುತ ಸಂಭಾಷಣೆಗಾರರಲ್ಲದ ಪುರಾಣ ಪಂಡಿತರು, ಸಂಭಾಷಣೆಕ್ಕಿಂತನೂ ಪುರಾಣ ಪಂಡಿತರು ಅವ್ರು ಕನಕಲ್ ಶಿವ ಅವರು. ಅವರೆಲ್ಲ ಸಂಪರ್ಕದಿಂದ ಹಾಲ್ ಮತದೊಳಗೆ ವಿಜಾಪುರ, ಈ ಕಡೆ ಬೆಳಗಾವ, ಈ ಕಡೆ ಬಾಗಲಕೋಟೆ ಜಿಲ್ಲೆಯನ್ನು ಸುತ್ತ ಹಾಕ್ಲಿಕ್ಕೆ ನನಗೆ ಸಾಕಷ್ಟು ಅನುಕೂಲ ಆಯಿತು. ಅನುಕೂಲ ಆದ ನಂತರ ಹಾಡ್ಕೋತ ಹಾಡ್ಕೋತ ಇನ್ನಿಷ್ಟೆಲ್ಲ ಮಾರ್ಗ ಹಾಡಕತ್ತೀವಿ. ಈ ಮಾರ್ಗದ ಹಾಡಕ್ಕಿಂತನೂ ಮತ್ತೆ ನಮ್ಮ ಬ್ರದರ್ ಏನದ ಹರದೇಶಿ ನಾಗೇಶಿ ಹಾಡೋಣ ಅಂತೇಳಿ ಅದನ್ನು ಪ್ರಾರಂಭ ಮಾಡಿದ್ವಿ. ಹರದೇಶಿ ನಾಗೇಶಿ ಪ್ರಾರಂಭ ಮಾಡಿದ್ರೆ ಅದರೊಳಗೆ ಗುರುಗಳು ಯಾರಾದ್ರ ಅಂತ ಕೇಳಿದ್ರೆ ಮಾರಾಪುರದ ಮುಧೋಳ ತಾಲೂಕು ಬಾಗಲಕೋಟೆ ಜಿಲ್ಲಾ ಮಾರಾಪುರದ ಯಂಕಣ್ಣ ಕೇದಾರ್ ಅಂತಕ್ಕಂಥವ್ರು 18 ಪುರಾಣ ಪಂಡಿತರು, ಅವ್ರ ಸಾಹಿತ್ಯವನ್ನು ತಂದು ಹಾಡ್ಲಿಕ್ಕತ್ತೀವಿ. ಈ ಕಡೆ ಮಾಳಿಗರಾಯನ ಮಾರ್ಗ ಹಾಡೋದು ಒಂದು 7-8 ಕಾರ್ಯಕ್ರಮ, ಇವು 7-8 ಕಾರ್ಯಕ್ರಮ ಕಂಟಿನ್ಯೂ ಕಾರ್ಯಕ್ರಮ ಆಗಿದ್ರೆ ಒಂದು 7ರಿಂದ 8 ವರ್ಷ ಬಿಡದೆ ಹಾಲು ಮತದೊಳಗೆ ನಮ್ಮ ಸಂಘದೊಂದಿಗೆ ನಾನು ಕೂಡ ಸೇವೆ ಮಾಡಿರ್ತಕ್ಕಂಥವನ ಸಂಘದೊಳಗೆ ನಾನು ಕೂಡ ಒಬ್ಬ ಸಣ್ಣ ವ್ಯಕ್ತಿಯಾಗಿ ಹೊರಹೊಮ್ಮಿದೆ. ಹೊರಹೊಮ್ಮಿದ ಹೊತ್ತಿನೊಳಗೆ ದೊಡ್ಡ ದೊಡ್ಡ ಮೇಳದವ್ರು ಎಲ್ಲರೂ ಬಂದು ಏನು ಮಾಡ್ತಿದ್ರು ಅಂತ ಕೇಳಿ, ಗಂಟಿ ಸರ್ ನೀವು ಕೂಡ ನಮ್ಮ ಮ್ಯಾಳಿನೊಳಗೆ ಬರ್ರಿ ಸಂಭಾಷಣೆಕಾರರು ಅಂತೇಳಿ ಭಾಳ ಜನ ಕರೆದ ಹೊತ್ತಿನೊಳಗೆ ನನ್ನ ಕಾರ್ಯಕ್ರಮ ಇಲ್ಲದ ಹೊತ್ತಿನೊಳಗೆ ಸುಮಾರು ಮೇಳಗಳಿಲ್ಲ. ಅಮೋಘಸಿದ್ಧ ಮೇಳ ಇರ್ಬೋದು, ಆ ಹೊತ್ತಿನೊಳಗೆ ನಾನು ಸ್ಟಾರ್ಟಿಂಗ್ ಇದ್ದಾಗ ಅಮೋಘಸಿದ್ಧ ಮಾಳಿಗರಾಯ ಅಂತ ಇಲ್ಲಾಗಿತ್ತು. ಆ ಮಾಳಿಗರಾಯನ ಮೇಳನಾಗೂ ಹೋಗಿ ಮಾತಾಡ್ತಿದ್ದೆ, ಆ ವಿಷಯ ಅಮೋಘಸಿದ್ಧ ಮೇಳನಾಗೂ ಕೂಡ ಮಾತಾಡ್ತಿದ್ದೆ. ಜಾತಿಹೀನನ ಮನೆ ಜ್ಯೋತಿಹೀನವೇ, ಜಾತಿ ವಿಜಾತಿಯನ್ನೇ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ ಭುಕ್ತಿಯಂತೆ ವಾಕ್ವಾದ ಎಲ್ಲಿ ನಡೀತಾವಲ್ಲ ಅಲ್ಲಿ ಜಗಳ ಹತ್ತಿದ ಹೊತ್ತಿನೊಳಗೆ ಗಂಟಿ ಸರ್ನ ಕರೆಸ್ರಿ, ನ್ಯಾಯವನ್ನು ಬಿಡಿಸ್ತಾರು ಅಂತ ಹೇಳಿ ಬಿಜ್ರಿಗೆ ಸೋಮಲಿಂಗ ಕಾಕ, ಸೋನ್ಯಾಳ ಹನುಮಂತ ಗೌಡ್ರು, ನಿಡೋಣಿ ಕುಲಕರ್ಣಿ ಅವರು ಕೂಡ ನನಗೆ ಆಶೀರ್ವಾದ ಮಾಡಿ ಗಂಟಿ ಸರ್ ಅದಾರಂದ್ರೆ ಅಲ್ಲಿ ಜಗಳ ಆಗೋದಿಲ್ಲ, ಕಲಾವಿದರು ನನ್ನ ಬೆಳೆಸ್ತಾರ ಅಂತ ಹೇಳಿ ಅವರು ಕೂಡ ನನಗೆ ಸಪೋರ್ಟ್ ಮಾಡಿದರು. ಮತ್ತು ನಾನು ಎಲ್ಲೇ ಹೋದ್ರೂ ಎಲ್ಲರೂ ನಮ್ಮವ್ರು ಅಂತಿದ್ದೀನಿ ನಾನು. ಅದಕ್ಕೆ ಬಸವಣ್ಣವ್ರು ಹೇಳುವ ಹಾಗೆ ಇವನಾರವ ಇವನಾರವ ಇವನಾರವನಂದನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮಾಮನೆಯ ಮಗನಂದನಿಸಯ್ಯ ಕೂಡಲ ಸಂಗಮದೇವ ಎಂಬ ಉಕ್ತಿಯಂತೆ ಎಲ್ಲರನ್ನು ಕರ್ಕೊಂಡು ಎರಡೂ ಮೇಳಗಳನ್ನು ಬ್ಯಾಲೆನ್ಸ್ ಮಾಡುತ್ತಾ ನಾ ಏನೇನು ಮಾಡಿದೆ ಅಂತ ಕೇಳಿದ್ರೆ ಆ ಭಾಗದಾಗಿ ಎಲ್ಲಿ ವಿಜಾಪುರ ಲೈನದೊಳಗೆ ಇಂಡಿ, ತೊರಿವಿ, ದಕ್ಷಿಣ ಸೊಲ್ಲಾಪುರ ತಕನು ನನ್ನನ್ನು ಬೆಳೆಸಿದರು. ಅದಲ್ಲದ ಮೊಟ್ಟ ಮೊದಲಿಗೆ ಹಾಡ್ತಕ್ಕಂಥ 18 ಪುರಾಣದೊಳಗೆ ತಪ್ಸಿ ಸಿದ್ದನಗೌಡ ಅಂತೇಳಿ ಗೋಕಾಕ ತಾಲೂಕದೊಳಗೆ ಪುರಾಣ ಪಂಡಿತ, ಅವರು ಜೋಡಿ ಹಾಡ್ತಕ್ಕಂಥವ್ರು ತಪ್ಸಿ ಸುರೇಶ್ ಮಹಾರಾಜರು ಅಂತ ಹೇಳಿ. ಒಮ್ಮೆ ಸುರೇಶ್ ಮಹಾರಾಜರು ನಮ್ಗೆ ಹಾಡಿಕೆ ನಡೆದ ಹೊತ್ತಿನೊಳಗೆ ಭಾಳ ಅದ್ಭುತ ಹಾಡ್ತಕ್ಕಂಥ ಸುರೇಶ್ ಮಹಾರಾಜರು ತಪ್ಸಿ ರೇವಣ ಸಿದ್ದೇಶ್ವರ ಮಠವನ್ನು ಕಟ್ಕೊಂಡು ನಮ್ಮ ಬ್ರದರ್ ಇನ್ನ ಸಣ್ಣವನಿದ್ದ ಹಾಡಕ್ಕತ್ರ ಭಾಳ ಅದ್ಭುತ ಅದ್ಭುತ ಹಾಡಿದ. ಗೌಡ್ರು ಪ್ರಶ್ನೆಗಳನ್ನು ಹಾಕ್ತಿದ್ರು. ಏನೋ ಅದು ನನ್ನ ದೈವ, ನಾನು ಅಷ್ಟು ಜಾನಲ್ಲ, ಆದ್ರೂ ಕೂಡ ತಪ್ಸಿ ಸಿದ್ದನಗೌಡರ ಪ್ರಶ್ನೆಗೆ ಉತ್ತರ ಕೊಡ್ತಕ್ಕಂಥ ಸಾಮರ್ಥ್ಯ ನನ್ನಲ್ಲಿತ್ತು. ನನ್ನೇನು ಸಾಮರ್ಥ್ಯ ನೋಡ್ರಿ ತಪ್ಸಿ ಸಿದ್ದನಗೌಡ. ಸುರೇಶ್ ಮಹಾರಾಜರಂದ್ರೆ, ಬ್ರದರ್ ನಿಮ್ಮ ತಮ್ಮ ಭಾಳ ಸುಂದರಾಗಿ ಹಾಡ್ತಾನಪ್ಪ, ನೀನು ಭಾಳ ಚಂದ ಮಾತಾಡ್ತಿ ಅಂತ ಹೇಳಿ ನಮ್ಮ ತಮ್ಮಗೆ ಏನು ಮಾಡಿದ್ರು ಅಂದ್ರೆ ಡುಬದಾಗ ಒಂದು ತಪ್ಪಡಿಸಿ ಆಶೀರ್ವಾದ ಮಾಡಿಬಿಟ್ರು. ಯಾರು? ತಪ್ಸಿ ಸುರೇಶ್ ಮಹಾರಾಜರು. ಹೋಗಿ ನಿನ್ನ ಲೈನ್ ಬೇರೆ ಐತೆ ಅಂದ ಹೊತ್ತಿನೊಳಗೆ ಹಂಗೆಲ್ಲರೂ ಸಪೋರ್ಟ್ ಮಾಡಿದ್ರು. ಈ ಕಡೆ ಕಬ್ಬೂರು ಗುರುನಾಥ ಮಾಸ್ತರ್ ಅಂತೇಳಿ ನಮ್ಮ ಚಿಕ್ಕೋಡಿ ತಾಲೂಕು ಕಬ್ಬೂರದವ್ರು, ಅವರು ಕೂಡ ಅವ್ರ ಸಾಹಿತ್ಯನೂ ಕೂಡ ಮೊದಲು ನಮ್ಮ ತಂದೆಯವರು ಹಾಡ್ತಿದ್ರು, ಅದನ್ನು ಕೂಡ ಬಳಸಿಕೊಂಡಿವಿ. ಹೈಯೆಸ್ಟ್ ಹೆಚ್ಚಿಗೆ ಸಾಹಿತ್ಯ ಹಾಡಿದ್ದಂದ್ರೆ ಅಟಾಳ ಕಲಮೇಶದವ್ರು ಮಾಳಿಗರಾಯನ ಮಾರ್ಗದೊಳಗೆ. ಇನ್ನು ಹರದೇಶಿ ಮಾರ್ಗದೊಳಗೆ ಮಾರಾಪುರದ ಯಂಕಾನ ಗುರುಗಳು, ಮಾರಾಪುರದ ಯಂಕಾನ ಗುರುಗಳಪ್ಪ ಅಂತ ಕೇಳಿ 18 ಪುರಾಣ ಪಂಡಿತರು. ಅವ್ರು ಬಂದಾರಂದ್ರೆ ಯಾರೂ ನಮಗೆ ವಾದ ಮಾಡ್ತಿರ್ಲಿಲ್ಲ. ಅಷ್ಟು ಜಾನ್ರ ನಮ್ಮ ಬ್ರದರ್ ಅಷ್ಟ ಕೋಗಿಲೆ ಕಂಠದಿಂದ ಹೆಂಗೆ ಇಂಗಳೇಶ್ವರ ಸಿರ್ಸೈಲ ಆ ಭಾಗದೊಳಗೆ ಬೆಳೆದಿದ್ದು, ಈ ಸಿರ್ಸೈಲ ಲೆವೆಲ್ ಧ್ವನಿ ಒಳಗೆ ನಮ್ಮ ತಂದೆಯವರು ಎದ್ರು. ಸುಮಾರು ಕಾರ್ಯಕ್ರಮ ಗೊತ್ತಲ್ಲ, ಉಮದಿ ಮಾನಸಿದ್ದ ಮಾರಾಯರ ಕಮಿಟಿಗೆ ಹೋದಾಗ ರಾಯಬಾಗ ತಾಲೂಕು ನಿಡಗುಂದಿ ಒಳಗೆ ಉಮದಿ ಮಾನಸಿದ್ದ ಇಂಗಳೇಶ್ವರ ಸಿರ್ಸೈಲಿಗಿದ್ದ ಹೊತ್ತಿನೊಳಗೆ ನಾನು ಸರಿ ಮಾತಾಡಿದ್ರು ಕೂಡ ಉಮದಿ ಮಾನಸಿದ್ದ ಏ ಇಲ್ಲ ನೀ ಮಾಳಿಗರಾಯನ ಮಾರ್ಗದವ ಅದಾನ, ಮಾಳಿಗರಾಯನ ಮಾರ್ಗದಂತೆ ಮಾತಾಡ್ತಾನ ಹೊತ್ತಿನೊಳಗೆ ಮಾನಸಿದ್ದ ಏನ ಅಂದ್ರೂ ಕೂಡ ಇಡೀ ಜನ ಎಲ್ಲರೂ ಏನಂತ ಕೇಳ ಗಂಟಿ ಮಾಸ್ತರ್ ಹೇಳಿದ ಸರಿ ಅದ, ಅವ ಎಂದು ಭೇದ ಭಾವ ಮಾಡ್ತಕ್ಕಂಥದ್ದು ಅಲ್ಲ ಅಂಥೇಳಿ ಕನ್ಫರ್ಮ್ ಮಾಡಿ ಮಾನಸಿದ ಗುಣ ತಿಳಿಸಿರ್ತಕ್ಕಂಥ ಜನ. ಅಷ್ಟು ನಾನು ಜನಪ್ರಿಯತೆ ಬೆಳಿಬೇಕಾದ್ರೆ ಎಲ್ಲ ಜನರ ಆಶೀರ್ವಾದ, ನಾನು ಅಂತ ಹೇಳೋದಿಲ್ಲ ನನಗೆ. ಯಾಕಂತ ಕೇಳಿದ್ರೆ ಭಕ್ತ ಕನಕದಾಸರು ಹೇಳುವಾಗೆ ಸತ್ಯವಂತರ ಸಂಘವಿರಲ ತೀರ್ಥವ್ಯಾತಕ್ಕೂ ನಿತ್ಯ ಜ್ಞಾನಿಯಾದ ಮೇಲೆ ನನಗೆ ಚಿಂತೆ ಯಾತಕೋ ಎಂಬ ಉಕ್ತಿಯಂತೆ ನನ್ನನ್ನು ಅಲ್ಲಿವರೆಗೂ ಕೂಡ ಬೆಳೆಸ್ರು. ಭಾಳ ನಾವು ಕೂಡ ಸುಮಾರು ಮೇಳಗಳ ಜೊಡೆ ಒಂದಲ್ಲ ಎರಡಲ್ಲ ಉಮ್ದಿ ಮಾನಸಿದ್ದನ ಜೋಡಿ ಅಲ್ಲಿದ್ರ ಪ್ರಾರಂಭ ಆಗಿಬಿಡ್ತು. ಗಂಟಿ ಮಾಸ್ತರ್ ಹಾಕ್ರ ಒಂದು ಎರಡು ಮೂರು ಸಂದ ನೋಡೋಣ ಎರಡು ಮೂರು ಕಡೆ ಅಂತ ಹೇಳಿ ಉಮ್ದಿ ಮಾನಸಿದ್ದವ್ರು ನಮ್ಮನ್ನು ಕರ್ಕೊಂಡು ಸಂಘನ ಹಾಕಿ ನನ್ನ ಜೋಡಿ ವಾಕ್ವಾದ ಮಾಡಿ ಅವ್ರಿಗೆಲ್ಲ ಹಿರಿಯರು. ನಾ ಏನು ನೋಡ್ರಪ್ಪ, ನೀವು ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಇದ್ದಂಗೆ ನಮ್ಮದ ಸಣ್ಣ ಟ್ರ್ಯಾಕ್ಟರ್ ನಮ್ಮದೆಲ್ಲ ಇವೆಲ್ಲ HMT tractor ಇದ್ದಂಗೆ ನಮ್ಮದ ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಜೋಡಿ ನಮ್ಮ ಟ್ರ್ಯಾಕ್ಟರ್ ಹೋಲುದಿಲ್ಲ ತಂದು ಹೊತ್ತಿನೊಳಗೆ ಅವಾಗ ಮಾನಸಿದ್ದಂದ ಏ ನೀ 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 ಹಗರಿಲ್ಲ ಹಿಡ್ಕಲ್ ಮಾಸ್ತರ್ ಅಂದ್ರೆ ಇವನು ಒಟ್ಟ ಬಿಡುಂಗಲ್ಲ ಅಂತೇಳಿ ವಾಕ್ವಾದ ಚಾಲು ಆಯ್ತು ಸರ್. ಅಲ್ಲಿಗೆ ಮುಂದೆ ಮನುಷ್ಯದವರು ಕೂಡ ನಮಗೆ ಸಪೋರ್ಟ್ ಮಾಡಿಲ್ಲ, ಗಂಟಿ ಮಾಸ್ತರ್ ಅವ್ರು ಚಲೋ ಮಾತಾಡ್ತಾರೆ ಮಾಡ್ರಿ. ಇದೆಲ್ಲ ಡೊಳ್ಳಿನ ಹಾಡಿನ ಮುಖಾಂತರ ಒಂದು ಲೈನ್ ಬೆಳೆದಿವಿ 10 ವರ್ಷ, 10-15 ವರ್ಷ ಹಾಡುತ್ತಾ ಹಾಡುತ್ತಾ ನನ್ನನ್ನು ಆಕಾಶದ ಎತ್ತರಕ್ಕೆ ಬೆಳೆಸಿದಂದ್ರೆ ಡೊಳ್ಳಿನ ಹಾಡಿನಿಂದ. ನಾನು ಭಂಡಾರ ನಂಬಿದವ, ಭಂಡಾರ ನಂಬಿದಾರ ಬಾಳ್ವೆ ಬಂಗಾರ ಆಗ್ತೈತೆ ಅನ್ನಕ ಹಾಲು ಮತದೊಳಗೆ ಯಾವುದಾದ್ರೂ ಉದಾಹರಣೆ ಇದ್ರೆ ಅದು ನಂದ ಅನ್ನತಕ್ಕಂಥ ಮಾತನ್ನು ಕೂಡ ನಾನಿಲ್ಲಿ ತಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೇನೆ. ಅದನ್ನು ಮಾಡ್ಕೋತ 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 ನಾನು ಅಥಣಿ ತಾಲೂಕು ಐಗಳಾಗಿದ್ದೆ. ಐಗಳಿಂದ ನಂದು ಟ್ರಾನ್ಸ್ಫರ್ ತೊಗೊಂಡೆ, ತಂದೆ ತಾಯಿ ಸೇವೆ ಮಾಡಬೇಕು, ಈ ಕಡೆ ತೋಟ ಮನೆ ಇಂಪ್ರೂವ್ ಮಾಡಬೇಕು ಅಂತ ಹೇಳಿದ್ ನಾನು ಡೊಳ್ಳಿನ ಹಾಡಿಗೆ ಅಟ್ಟ ಬರ್ತಿದ್ದೆ ಕಾರ್ಯಕ್ರಮಕ್ಕೆ, ವಾರದಾಗ ಒಂದಿರಲಿ ಎರಡಿರಲಿ. ಆ ನಂತರ ಟ್ರಾನ್ಸ್ಫರ್ ತೊಗೊಂಡು ಬಂದ ನಂತರ ಇಲ್ಲೇ ಮಗಳು ಕೂಡ ಟ್ರಾನ್ಸ್ಫರ್ ತೊಗೊಂಡು ಎಲ್ಲ ಲಿಂಗನ ಏರಿಯಾದೊಳಗೆ ಇಲ್ಲಿ ಬರೋದ್ರಾಗ ಹಾಲ್ಸಿದ್ದೇಶ್ವರ ಜಾತ್ರೆಯನ್ನು ನಮ್ಮ ಹಿರಿಯರು ಮಾಡ್ತಿದ್ರು. ಅದು ಸ್ವಲ್ಪ ಸಣ್ಣ ಪ್ರಮಾಣ ಇತ್ತು. ನಮ್ಮವರೆಲ್ಲ ಹುಡುಗರೆಲ್ಲ ಕೂಡಿ ನನ್ನ ಮನೆಗೆ ಬಂದ್ಬಿಟ್ರು. ನಿಮ್ಮ ತಮ್ಮ ಡೊಳ್ಳಿನ ಹಾಡ ಹಾಡ್ತಾನಪ್ಪ, ಅವ ಅಳಮಾಗ ಅದಾನು, ಭಕ್ತರ ಮನೆಗೆ ಅವ ಹೋದ್ರೆ ಎಲ್ಲರೂ ಪಟ್ಟಿ ಕೊಡ್ತಾರು, ನೀನ ಪ್ರಾಮಾಣಿಕ ಮಾಸ್ತರ್ ಅದಿ, ಸಂಭಾಷಣೆಗಾರಿದಿ, ಮಾತಿನಾಗ ನೀನು ಅಗದಿ ಮಾತು ಮಾತಾಡಿದ್ರೆ ಮುತ್ತಿನಂಗೆ ಮಾತಾಡ್ತಿ, ನೀನ ಇದ್ರ ಜವಾಬ್ದಾರಿ ತೆಗೆದುಕೊಳ್ಬೇಕಂತ ಹೇಳಿ ಹಿಡಕಲ್ ಹಾಲ್ಸಿದ್ದೇಶ್ವರ ದೇವಸ್ಥಾನದ ಇಡೀ ಟ್ರಸ್ಟ್ ಕಮಿಟಿ ಉಸ್ತುವಾರಿಯನ್ನು ನಮ್ಮ ಮನೆತನಕ್ಕೆ ಒಪ್ಪಿಸ್ರಿ ಎಲ್ಲ ಊರಾಗಿನವ್ರ ಒಮ್ಮತದಿಂದ. ನಾನು ಬ್ಯಾಡಪ್ಪ ಬ್ಯಾಡ್ರಿ, ನಾ ಸಂಭಾಷಣೆ ಮಾಡ್ತಾನೆ ಪಟ್ಟಿಗೆ ಬರ್ತಾನೆ ಅಂದ್ರು ಕೇಳಿಲ್ಲ. ನನ್ನನ್ನು ಅಧ್ಯಕ್ಷಣೆಯನ್ನು ಮಾಡ್ಕೊಂಡ ಇನ್ನೊಬ್ಬನ ನಾನೇನು ಮಾಡಿದೆ ಅಂತ ಕೇಳಿದ್ರೆ ಆ ಟೈಮ್ದೊಳಗೆ ಪುರಂದರ ಗಂಟಿ ಅಂತ ಹೇಳಿ ನಮ್ಮಲ್ಲಿ ಒಬ್ಬ ಅಂಗವಿಕಲ ಡೊಳ್ಳಿನ ಹಾಡಿನ ಪ್ರೋತ್ಸಾಹಗಾರ, ಆ ಪುರಂದರ ಗಂಟಿಯನ್ನು ಅಧ್ಯಕ್ಷನ ಮಾಡ್ಕೊಂಡ ನಾವೇನು ಮಾಡಿದ್ವಿ ಅಂತ ಕೇಳಿದ್ರೆ ಹರ್ಷಿದ್ದೇಶ್ವರ ದೇವಸ್ಥಾನದ ಜಾತ್ರೆಯನ್ನು ಪ್ರಾರಂಭ ಮಾಡಿದ್ವಿ. ಈ ಜಾತ್ರೆ ಪ್ರಾರಂಭ ಮಾಡಿದ ಮೊದಲನೇ ವರ್ಷನ ಎಲ್ಲರೂ ಕೂಡಿ ಏನು ಮಾಡಿದ್ರು, ನಾವು ಕಲಾವಿದರ ಈ ಭಾಗದೊಳಗೆ ಕಲೆಯನ್ನು ಬೆಳೆಸಬೇಕು, ಇಡೀ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಒಂದು ಹೊಸಾದ ಒಂದು ಏನಾದ್ರೆ ಮಾಡಿ ಕಲಾವಿದರನ್ನ ಬೆಳೆಸೋದ್ರೊಂದಿಗೆ ಕಲಾವಿದರಲ್ಲಿ ಮಾತನಾಡ್ತಕ್ಕಂಥ ಸಂಭಾಷಕರು ಎಲ್ಲರೂ ಓದಬೇಕು, ಹಂಗೆ ಏನಾರು ಒಂದು ಯೋಜನೆ ಮಾಡೋಣ ಅಂತ ತಿಳಿದ 5 ಫೂಟ 10 ಫೂಟ ಡಾಲ್ ಇಡೋದು ಫಸ್ಟ್ ನಿರ್ಧಾರ ಮಾಡಿದ್ವಿ. ನಮ್ಮ ಭಾಗದಾಗ ಯಾರೂ ಡಾಲ್ ಇರ್ತಿರ್ಲಿಲ್ಲ. ಡಾಲ್ ಇಡತ್ತೀವಿ. ಡಾಲ್ ಇಟ್ಟು ಯಾರನ್ನೇ ಕರ್ಸೋಣ ಮೊದಲನೇ ಸರಿ ಅಂತ ಕೇಳಿದ್ರೆ ಅಲ್ಟಾಳ ಕಲ್ಮೇಶ್ಗೆ ಕುಂಬಾರ ಲಿಂಗಪ್ಪಣ್ಣಗೆ ಹಾಡಿಕೆ ಇಟ್ಟಿವಿ. ನಡು ಸಂಭಾಷಣೆಗಾರಾಗಿ ನಾನು ಮಾತಾಡ್ತಿದ್ದೆ, ಎರಡೂ ಕಾಟ ಮಾತಾಡ್ತಿದ್ದೆ. ಆ ಹೊತ್ತಿನೊಳಗೆ ಜನ ಏನು ಮಾಡಿದ್ರು ಎಲ್ಲರೂ ಕೂಡ ಅಂದ್ರೆ 5-5 ಪ್ರಶ್ನೆಗಳನ್ನು ಹಾಕಬೇಕು, 18ರೊಳಗೆ 5, ಹಾಲು ಮತದೊಳಗೆ 5 ಅಂತ ಹೇಳಿ ಅವತ್ತನ ಈ ಕಡೆ ಉತ್ತರ ಕರ್ನಾಟಕದೊಳಗೆ ಪ್ರಶ್ನೆ ಇಟ್ಟು ಹಾಡೋದು, ಯಾರು ಹೆಚ್ಚಿಗೆ ಬಿಡಿಸ್ತಾರೋ ಅವ್ರಿಗೆ ಡಾಲನ್ನು ಕೊಡೋದು ಈ ಭಾಗದೊಳಗೆ ನಾವು ಪ್ರಾರಂಭ ಮಾಡಿದ್ವಿ. ಈ ಸುದ್ದಿ ಇಡೀ ನಮ್ಮ ಭಾರತ ದೇಶ ತುಂಬೆಲ್ಲ ವ್ಯಾಪಿಸ್ತು. ಅಂತಿದ್ದು ಮೊದಲನೇ ವರ್ಷ ನಡೀತು ಕಾರ್ಯಕ್ರಮ. ಭಾಳ ಅಗ್ದಿ ಕುಂಬಾರ ಲಿಂಗಪ್ಪನ ಭಾರಿ ಹಿಡಿದ, ಅರಟಾಳ ಕಲ್ಮೇಶು ಭಾರಿ ಹಿಡಿದ. ಜನರ ಒಪ್ಪಿಗೆ ಮೇರೆಗೆ ಡಾಲ್ ಯಾರಿಗೆ ಕೊಟ್ಟು ಇಬ್ಬರು ಈಕ್ವಲ್ ಬಿಡಿಸಿರೋ ಪ್ರಶ್ನೆಗಳನ್ನು. ಆದ್ರೆ ಕಂಚಿನ ಕಂಠದೊಂದಿಗೆ ಹಾಡ್ಯಾನಪ್ಪ ಕುಂಬಾರ ಲಿಂಗಪ್ಪ. ಅರಟಾಳ ಕಲ್ಮೇಶ ನಿನ್ನ ಗುರು ಅದಾನು, ಇಬ್ಬರು ಬ್ಯಾಲೆನ್ಸ್ ಅದಾರು. ಆದ್ರೆ ಒಮ್ಮತದಿಂದ ನಾವೆಲ್ಲರೂ ಕೂಡಿ ಕುಂಬಾರಾಳ ನಿಂಗಪ್ಪಗೆ ಡಾಲ್ ಕೊಡೋಣ ಅಂತೇಳಿ ಕುಂಬಾರ ನಿಂಗಪ್ಪಗೆ ಡಾಲ್ ಕೊಟ್ಟಾಗ ಅರಟಾಳ ಕಲ್ಮೇಶ್ ಅವ್ರು ಹೇಳಿದ್ರು, ಇದ ನನ್ನ ಊರು, ನನ್ನ ಶಿಷ್ಯ ಮಾರುತಿ ಮಾತಾಡಾವ, ನನ್ನ ಶಿಷ್ಯ ಗಂಟಿ ಮಾಸ್ತರ್, ನನಗೆ ಬಂದ್ರ ತಪ್ಪಾಗ್ತೈತೆಪ್ಪ, ನೀ ಚಂದ ಹಾಡಿದಿ, ಇಬ್ರು ಚಂದ ಹಾಡಿವಿ, ಡಾಲ್ ಮಾತ್ರ ನಿನಗೆ ಇರಲಿ ಅಂತ ಹೇಳಿ ಸ್ವಸಂತೋಷದಿಂದ ಅರಟಾಳ ಕಲ್ಮೇಶ್ ಕೈಲಿನ ಎತ್ತಿ ಡಾಲನ್ನು ಕುಂಬಾರಾಳ ನಿಂಗಪ್ಪ ಕೊಟ್ಟಿವಿ. ಇದು ಮೊದಲನೇ ವರ್ಷ. ಇನ್ನು ಎರಡನೇ ವರ್ಷ ಏನು ಮಾಡೋಣ ಅಂತ ಅಂದ್ರೆ ಬಂಗಾರ ಇಡೋಣ ಅಂತ ಎಲ್ಲರೂ ವಿದ್ಯಾರ್ಥಿ ಎಲ್ಲ ನಮ್ಮ ಯುವಕರೆಲ್ಲ ಪ್ರಾರಂಭ ಮಾಡಿದ್ರು ಸರ್. ಮಾಸ್ತರ್ ನೀ ಎಲ್ಲೆಲ್ಲ ಡೋಳಿನಾಡ ಆಡಕ್ಕೆ ಹೋಗ್ತಿ, ನೀನು ಡಾಲ್ ತಂದು ಮೆರವಣಿಗೆ ಮಾಡ್ಕೋತಿ, ಊರಾಗ ಮಾಳಿಗರಾಯನ ಮಾರ್ಗದಾಗೂ ಗೆದ್ದದಿ, ಹರದೇಶದೊಳಗೂ ಗೆದ್ದದಿ, ಇದು ಹಿಂಗೆ ಬೇಡ. ಇನ್ನು ಕಲಾವಿದ್ರನ್ನ ಏನು ಮಾಡೋಣ ಅಂದ್ರೆ 18 ಪುರಾಣ ಸಪ್ರೇಟನ ಜಯ ಚಾಮರಾಜ ಒಡೆಯರ್ ಬರೆದಿರ್ತಕ್ಕಂಥ ವೇದವ್ಯಾಸ ರಚಿತ ಬುಕ್ ಇರಬೇಕು, 18 ಹಾಲ್ ಮತ ಹೆಡ್ಡಿಂಗ್ ಇರಬೇಕು, ಕಡೆ ಹಾಲ್ ಮತ ಪುರಾಣಗಳು, ಹಾಲ್ ಮತ ಪುರಾಣಕ್ಕೂ ಅಷ್ಟ ಅಂಕ, 18 ಪುರಾಣಕ್ಕೆ ಅಷ್ಟ ಅಂಕಿಟ್ಟು ಹಾಡಿಕೆ ಮಾಡಿಸೋಣ ಅಂತ ಹೇಳಿ ನಮ್ಮ ನೇತೃತ್ವದೊಳಗೆ ಬಂಗಾರ ಹಾಡಿಕೆ ಪ್ರಾರಂಭ ಮಾಡಿದ್ರು ಸರ್. ಆ ಬಂಗಾರ ಹಾಡಿಕೆ ಪ್ರಾರಂಭ ಮಾಡಿದ್ರೆ ಫಸ್ಟಿಗೆ ಯಾರಿಗೆ ಕೊಟ್ಟಿದ್ವು ಅಂತ ಕೇಳಿದ್ರೆ ಅಗಸಬಾಳ ಗುರುನಿಂಗ ಮಣ್ಣೂರು ರೇಣುಕಾಗ ಬಂಗಾರ ಹಾಡಿಕೆ ಕೊಟ್ಟಿವಿ. ಕೊಟ್ಟ ಹೊತ್ತಿನೊಳಗೆ ಊರು ಹೊತ್ತಿನೊಳಗೆ ಇಡೀ ಬಂಗಾರ ಹಾಡಿಕೆ ಅಂದ್ರೆ ಈ ಕಡೆ ಒಟ್ಟ ಉತ್ತರ ಕರ್ನಾಟಕದಾಗ ಯಾರೂ ಇಟ್ಟಿಲ್ಲ ಅಂತೇಳಿ ವಿಜಾಪುರದಿಂದ ಎಷ್ಟು ಜಿಲ್ಲಾಗಳು ಅದಾವು ಅಷ್ಟು ತಾಲೂಕುಗಳಿನವರೆಲ್ಲ ವಿಜಾಪುರ ಅವಾಗಿನ ಬಾಗಲಕೋಟೆ ಒಡೆದಿರಲಿಲ್ಲ. ಆ ಹೊತ್ತಿನೊಳಗೆ ಇಡೀ ಜಿಲ್ಲಾಕ್ ಜಿಲ್ಲಾ ನಮ್ಮ ಮಂದಿ, ಆ ಕಡೆ ಗುಲ್ಬರ್ಗ ಜಿಲ್ಲಾಕ್ ಜಿಲ್ಲಾ ನಮ್ಮ ಮಂದಿ ನಮ್ಮ ಊರಾಗ ಹಿಡ್ಕಲಕ್ಕೆ ಬಂದ್ರೆ ಸಾಧಾರಣ ಬಸ್ ಸ್ಟ್ಯಾಂಡ್ದಿಂದ ಇಲ್ಲಿವರೆಗೆ ಒಂದು 200 ಕ್ರೂಸರ 200 ಗಾಡಿಗಳನ್ನು ಸಾವಿರಾರು ಗಂಟ್ಲೆ ಸೈಕಲ್ ಮೋಟ್ರ ಪೆಂಡಾಲ್ ಹಾಕಿದ್ದೀವಿ. ರಾತ್ರಿ ಏನು ಮಾಡ್ರಂದ್ರೆ ಇದು ಪೆಂಡಾಲ ಕಿರಿ ಇತ್ತು ಕಾಣಲಿಕ್ಕಾಗಿ ಎಲ್ಲ ಜನನ ಪೆಂಡಾಲ್ ಕೆತ್ತ 5 ಮಿನಿಟ್ನ ಕಣ್ಣು ಮುಚ್ಕೊಂಡು ತೆರೆದ್ರೆ ಪೆಂಡಾಲ್ ತೆಗೆದಿಟ್ಬಿಟ್ರು ಸರ್. ಪೆಂಡಾಲ್ ತೆಗೆದಿಟ್ಟು ಹಾಡಿಕೆ ನಡೀತು. ಹಾಡಿಕೆ ರೀ ಇಡೀ ಭಾಳ ಅದ್ಭುತಪೂರ್ವವಾಗಿ ಹಾಡಿಕೆ ಆಡಿದರು. ಮಣ್ಣೂರ್ದವ್ರಿಗೆ ಆ ವರ್ಷ ಬಂಗಾರನ್ನು ಕೊಟ್ಟಿವಿ. ಅಗಸಬಾಳ ಗುರುನಿಂಗ ನೀನು ಹಾಡಿದೀಪ, ಅದು ಭಗವಂತನ ಇಚ್ಛ, ಅವ್ರ ಪ್ರಶ್ನೆಗಳನ್ನ ಹೆಚ್ಚು ಬಿಡಿಸ್ಯಾರ. ನಮ್ಮಲ್ಲಿ ನೇಮ್ ಒಂದ, ನಿನಗಾದ್ರೂ ನಟ್ಟ ಅವ್ರಿಗಾದ್ರೂ ನಟ್ಟ ತಿಳಿದು ಹೋದ ವರ್ಷ ಕುಂಬಾರ ನಿಂಗಪ್ಪ ಹೋಗೈತಿ, ಈ ವರ್ಷ ಇವ್ರಿಗೆ ಹೋಗೈತಿ. ನಮ್ಮಲ್ಲಿ ಮಾಳಿಗರಾಯ ಅಮೋಘ ಸಿದ್ಧ ಭೇದ ಭಾವ ಇಲ್ಲ, ನಮ್ಮ ಸ್ಟೇಜ್ ಒಂದು ಮಾತ್ರ ಸಮಾನ. ನೀವು ಉಳಿದ ಕಡೆ ಎಲ್ಲಿ ವಾಕ್ವಾದ ಮಾಡ್ತೀರಿ ಮಾಡ್ರಿ, ಉಮದಿ ಮಾನಸಿದ್ದನ್ನು ಜೋಡಿ ಮಾಡ್ರಿ, ನೀವು ಎಲ್ಲಿ ಅಲ್ಟಾಳ ಕಲ್ಮೇಶಿ ಜೋಡಿ ಮಾಡ್ರಿ ವಾದ.
ಸಂಕನಾಳ ಗುರುನಿಂಗನ ಜೋಡಿ ವಾದ ಮಾಡ್ರಿ, ಆದ್ರೆ ಇಲ್ಲಿ ಬೇಡ, ಇಲ್ಲಿ ಬೇಡ ಅಂತ ಹೇಳಿ ಅವ್ರಿಗೆ ಒಮ್ಮತದಿಂದ ಮಣ್ಣೂರದವರಿಗೆ ಬಂಗಾರನ ಕೊಟ್ಟಿವಿ. ಆದ್ರೆ ಅಗಸಬಾಳ ಗುರುನಿಂಗ ಒಂದ ಬಂಗಾರ ತಗೊಂಡು ಹೋದ. ಆದ್ರೆ ಅಗಸಬಾಳ ಗುರುನಿಂಗ ಚಂದ ಅವನು ಡೊಳ್ಳು ಬಾರಿಸೋದು ನೋಡಿ ಜನ ಏನು ಮಾಡ್ರ ಅಂದ್ರೆ ನಮ್ಮ ಊರಾಗ 12 ಸರಿ ಅಗಸಬಾಳ ಗುರುನಿಂಗನ ಕರೆಸರು 2 ವರ್ಷದೊಳಗೆ. ಹೈಯೆಸ್ಟ್ ಹಾಡಿದ್ ಸೋತಾವ್ರನ್ನು ನಮ್ಮಲ್ಲಿ ಏನು ಮಾಡ್ಯಾರ ಅಂದ್ರೆ ಹೈಯೆಸ್ಟ್ ಬೆಳೆಸಿದ್ವಿ ನಾವು. ಗೆದ್ದವ್ರಕ್ಕಿಂತನೂ ಹಿಡಕಲ್ ಸ್ಟೇಜ ಸೋತಾವ್ರನ್ನು ಭಾಳ ಬೆಳೆಸೈತಿ. ಇದು ಉದಾಹರಣೆ ಅಗಸಬಾಳ ಗುರುನಿಂಗ ಸರ್, ಅಟಾಳ ಕಲ್ಮೇಶ್ ಅವರು ಇಂಥ ಕಾರ್ಯಕ್ರಮ ಮಾಡಿದ್ದ ಬಂಗಾರದ ಹಾಡಿಕೆ ಇಲ್ಲಿಗೆ ಏನಾತಂತ ಕೇಳಿದ್ರೆ ಬಂಗಾರ ಹಾಡಿಕೆ ಅಲ್ಲಿಂದ ಹಿಡಿದು ಇಲ್ಲಿನ ತನಕ ಕೂಡ ನಾವು ಬಂಗಾರ, ಬೆಳ್ಳಿ ಖಡ್ಗ, 5 ಫೂಟ್ ಡಾಲ ಇವುಗಳನ್ನೆಲ್ಲ ಮಾಡಿಸ್ಕೊತ ಇನ್ನು ನಮ್ಮ ನೇತೃತ್ವದೊಳಗೆ ಗಂಟಿ ಸರಪ್ಪ ನೇತೃತ್ವ. ನನಗೆ ಇಲ್ಲಿ ನಾ ಏನು ಮಾಡೋದಿಲ್ಲ, ಬರೀ ನನ್ನ ಹೆಸರು ಅಷ್ಟೇ, ಮಾಡೋರೆಲ್ಲ ಪಾತ್ರಧಾರಿಗಳು ಬೇರೆ ಅದಾರ. ಗಂಟಿ ಸರ್ ಒಟ್ಟು ಬರೀ ಬ್ರ್ಯಾಂಡ್ ಹೆಸರು ಅಷ್ಟೇ ನಂದು. ನಾನು ಕೈತಾಳಗೆ ಸುಮಾರು ಒಂದು 100 ಹುಡುಗರು ಅದಾವ ಜಾತ್ರೆ ಟೈಮ್ನಾಗ ಓಡಾಡೋರು. ಏ ತಮ್ಮ ನೀವು ಸ್ವಚ್ಛತೆ ಮಾಡಂದ್ರೆ ಅವ್ರು ಸ್ವಚ್ಛತೆ ಮಾಡ್ತಾರೆ. ಇವ್ರಿಗೆ ಊಟಕ್ಕೂ ಕೂಡ ಅಂದ್ರೆ ಊಟಕ್ಕೂ ಕೊಟ್ಟು ಬಿಡ್ತಾರೆ. ಕಲಾವಿದರು ನನ್ನ ಇದನ್ನ ಮಾಡ್ರಪ್ಪ ಅಂತ ಕೇಳಿದ್ರೆ ಅದನ್ನ ಮಾಡ್ತಾರೆ. ಒಟ್ಟಾರೆ ಒಂದು 100 ಹುಡುಗರು ಇದ್ರೆ ನಾವೇನು ಹೇಳ್ತೀವಿ ಆ ಕೆಲಸ ಮಾಡ್ತಾರೆ. ಬೇರೆಯವ್ರವ್ರು ಯಾರು ಬಂದಿರ್ತಾರಲ್ಲ ಅವ್ರನ್ನೆಲ್ಲ ಸಂಭಾಳಿಸಿ ಊಟ ಮಾಡಿಸಿ ಡೊಳ್ಳಿನ ಹಾಡಿಕೆಗೆ ಈಗ ಒಂದು 2 ವರ್ಷ ಆತು. ಮೊದಲೆಲ್ಲ ನೆಲದ ಮೇಲೆ ಕುಣಿಸ್ತಿದ್ದೆ, ಈಗ ಒಂದು 1000 ಕುರ್ಚೆ ಮಾಡಿದೆ ನಮ್ಮ ದೇವಸ್ಥಾನದ ವತಿಯಿಂದ. ಇಡೀ ಸಮಾಜಕ್ಕೆ ಅನುಕೂಲ ಆಗಲಿ, ಬರೀ ಡೊಳ್ಳಿನ ಹಾಡಾತು ಜಾತ್ರೆ ಆತು, ಸಮಾಜಕ್ಕೆ ಏನಾದರೂ ಅನುಕೂಲ ಆಗಲಿ ಅಂತ ತಿಳಿದು ಸಮಾಜದವರಿಂದನ ಯಾರ 2 ಬೋಗಾನಿ ಕೊಟ್ಟರು, 2 ತಾಟ್ ಕೊಟ್ಟರು, ಹಿಂಗೆ ಮಾಡಿ 1000 ಕುರ್ಸೆ 4 ಮದಿಗೆ ಆಗುವಟ್ಟು ಬಾಂಡೆ ಮಾಡೀವಿ. ಯಾರ ಬಡಬಗ್ರ ಬಾಂಡೆ ಗಿಂಡೆ ಸಾಮಾನು ಹೋದ್ರಂದ್ರೆ ಸರ್ ಒಂದು 5,000 ಆಗೈತಿ, 1,000 ಬಿಡ್ರಂದ್ರೆ ಅದ್ರಿ ತಮ್ಮ ಇನ್ನೊಂದು 1,000 ಬಿಡು, ಇನ್ನೊಂದು 1,000 ಬಿಡ್ರಿ, ಮುಂದಿನ ವರ್ಷದ ಪಟ್ಟಿ ಕಟ್ಕೋತ ಹೋಗ್ರಪ್ಪ ಅಂತೇಳಿ ಹಿಂಗೆ ಇಲ್ಲಿ ತನಕ ಇದು ನಾವು ಸಮಾಜ ಸೇವೆ ಮಾಡ್ಕೋತ ಬರೋದು ನೋಡಿ. ಇದನ್ನು ನನ್ನ ಸಂಭಾಷಣೆ ಆ್ಯಂಕರಿಂಗ್ ನೋಡಿ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ BO ಸಾಹೇಬರು, DDPI ಸಾಹೇಬರು ಇವರಿಗೆ ಕಾರ್ಯಕ್ರಮ ನಿರೂಪಣೆ ಕೊಡ್ಸಾರ, ಭಾಳ ಟಾಪ್ ಮಾತಾಡ್ತಾರೆ ವಚನಗಳನ್ನ ಬಳಸಿ ಅಂತೇಳಿ ಸಾಲಿ ಒಳಗೂ ಕೂಡ ನನಗೇನು ಮಾಡಿದ್ರು ಅಂತ ಕೇಳಿದ್ರೆ ಆ್ಯಂಕರಿಂಗ್ ಪ್ರಾರಂಭ ಮಾಡಿದೆ ನಾನು. ಆ್ಯಂಕರಿಂಗ್ ಪ್ರಾರಂಭ ಮಾಡುತ್ತಾ ಮಾಡುತ್ತಾ ಉಪನ್ಯಾಸಗಳನ್ನು ಕೂಡ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದೆ. ನನ್ನನ್ನು ತಾಲೂಕಾ ಸಂಪನ್ಮೂಲ ವ್ಯಕ್ತಿಯನ್ನಾಗಿ ಕೂಡ ಗುರುತಿಸರು. ಮತ್ತು ನಾನು ಜಾತ್ಯತೀತವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬದ್ದಲ್ ಮಾತನಾಡಲಿಕ್ಕೆ ಇಡೀ ನಮ್ಮ ಈ ಭಾಗದೊಳಗೆ ಗಂಟಿ ಸರ್ ಭಾಳ ಒಳ್ಳೇದು ಮಾತಾಡ್ತಾ ಅಂತೇಳಿ ನಾನು ಸ್ಟೇಟ್ ಲೆವೆಲ್ ತನಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉಪನ್ಯಾಸವನ್ನು ನೀಡಿದ್ದು ಉಂಟು. ಇನ್ನು ನಾನು ಹಾಲು ಮತದ ಇದ್ದರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವದ ಅಡಿಯಲ್ಲಿ ನಾನೇನು ಮಾಡಿದೆ ಅಂತ ಕೇಳಿದ್ರೆ ಸುಮಾರು ಕಾರ್ಯಕ್ರಮಗಳನ್ನು ಸ್ಟೇಟ್ ಲೆವೆಲ್ ತನಕ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ಒಂದು ಕಡೆ ಏನು ಹೇಳ್ತಾರೆ ಭಾಳ ಅದ್ಭುತಪೂರ್ವಕ ಅದನ್ನು ನಾನು ಜೀವನದೊಳಗೆ ಅಳವಡಿಸಿಕೊಂಡೆ. ನಿನಗೆಲ್ಲಿ ಏನಪ್ಪ ಅಂತ ಕೇಳಿದ್ರೆ ಮಾನ ಮರ್ಯಾದೆ ಸಿಗ್ತೈತಿ, ಅಲ್ಲಿ ಬೇಕಾದ ಮಾಡು. ನಿನ್ನ ವ್ಯಕ್ತಿಗೆ ಯಾವಾಗ ಚ್ಯುತಿ ಬರ್ತೈತ್ಲ, ನಿನಗೆ ಏನಾದರೂ ಅವಮಾನ ಆತ್ರ ಅವ್ರ ಮನ್ಯಾಗ ಚಪ್ಪಲಿ ಬದಲಾಗಿ ಬಿಡಬೇಡಪ್ಪ, ನೀ ಬೆಳಿ ಅಂತೇಳಿ ಅವ್ರದ್ದೊಂದು ಕೊಟೇಶನ್ನ ನಾನು ನೆನಪು ಮಾಡ್ಕೊಂಡು ಓದಲಿಕ್ಕೆ ಪ್ರಾರಂಭ ಮಾಡಿದೆ. ಮತ್ತು ಅಷ್ಟ ನನಗೆ ಎಲ್ಲಿ ಅಂತಂದಕ್ಕೆ ನಾನು ವೈಯಕ್ತಿಕ ಎಲ್ಲಿ ಧಕ್ಕೆ ಬರ್ತೈತ್ಲೆ ಅಲ್ಲಿ ಅವ್ರಿಗೆ ಏನು ಅನ್ನಲ್ದ ನಾನಾಗೆ ಸರಿದು ಹೊರಗಡೆ ಬಂದು ಬೇರೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದರೆ ನಮ್ಮ ಆಫೀಸ್ನವರು ಕೂಡ ನನಗೆ ಭಾಳ ಸಹಕಾರ ಕೊಟ್ಟಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ರಾಯಬಾಗದವ್ರು ನಾನು ಇಟ್ಟು ಬೆಳಿಬೇಕಾದ್ರೆ ಶಿಕ್ಷಣ ಸಂಯೋಜಕರು ಇರ್ಬೇಕು, BO ಅವ್ರು ಇರ್ಬೋದು, AO ಅವ್ರು ಇರ್ಬೋದು, ಅವರೆಲ್ಲ ಇಲ್ಲ ಗಂಟಿ ಸರ್ ಒಳ್ಳೆ ಮಾತುಗಾರ ಅದಾರ ಸರ್, ಅವ್ರನ್ನ ಬೀಳ್ಕೊಡು ಸಮಾರಂಭಕ್ಕೆ ಹಾಕ್ರಿ, ನಿಮ್ಮ ಆಫೀಸ್ದವ್ರು ಯಾರೋ ಬರಲಿಲ್ಲ ಅಂದ್ರು ನಾನಾ ಆಫೀಸ್ದವ ಬಂದೇನೆ ಅಂತ ತಿಳಿದು ನಾನು ಸಣ್ಣ ಪೋಸ್ಟ್ ಇದ್ರೂ ಕೂಡ ಆ ಲೆವೆಲ್ ನನ್ನನ್ನು ಬೆಳೆಸಿದವರು, ನನ್ನ ಆಫೀಸ್ದವರು ಕೂಡ ಸಪೋರ್ಟ್ ಮಾಡಿದ್ದಾರೆ, ನನ್ನ ತಂದೆ ತಾಯಿ ಬಂಧು ಬಳಗದವರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಈ ಆ್ಯಂಕರಿಂಗನ್ನು ನೋಡಿ ಉದಾಹರಣೆಗೆ ಜಮಖಂಡಿ ತಾಲೂಕು ಕುಂಚನೂರು ಒಳಗೆ ಆ ಸಿದ್ದರಾಮಯ್ಯ ಸಾಹೇಬ್ರನ್ನು ಕರ್ಸೋದು ಫಿಕ್ಸ್ ಮಾಡಿದ್ರು ಎಲ್ಲ ಕಲಾವಿದರು ಕೂಡಿ. ಆ ಹೊತ್ತಿನೊಳಗೆ ಎಲ್ಲರೂ ವಿಚಾರ ಮಾಡಿದ್ರು, ಕಲಾವಿದರೊಳಗೆ ಯಾರು ಕಾರ್ಯಕ್ರಮ ಕೊಡೋಣಪ್ಪ ಅಂದಾಗ ಗಂಟಿ ಸರ್ನ ಕರ್ಸ್ರಂದ್ರೆ ಸನ್ಮಾನ ಶ್ರೀ ಮುಖ್ಯಮಂತ್ರಿ ಜನಪ್ರಿಯ ಅನ್ನದಾತ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಎಂಕರಿಂಗ್ ಮಾಡ್ತಕ್ಕಂಥ ಸಂದರ್ಭನೂ ಕೂಡ ನನಗೆ ಅದರಿಂದ ಬಂತ. ಅದಕ್ಕೆ ನಮ್ಮ ತಮ್ಮ ಡೊಳ್ಳಿನ ಹಾಡ ಹಾಡ್ತಿದ್ದ, ಅಲ್ಲಿ ಸ್ಟೇಜ್ ಕರೇಜ್ ಆಯ್ತು. ಇನ್ನು ನಮ್ಮ ಸಾಹೇಬ್ರು ಎಲ್ಲ ಕಡೆ ಕೊಟ್ಟಿದ್ರು, ಅದು ಸ್ಟೇಜ್ ಕರೇಜ್ ಆಯ್ತು. ಅದರಿಂದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದೊಳಗೆ ಇಡೀ ನಮ್ಮ ಜಕ್ಕನ್ ಮಾಸ್ತರ್, ಇಂಗಳೇಶ್ವರ ಸಿರಸೈಲ್ನ ಗುರು ಜಕ್ಕನ್ ಮಾಸ್ತರ ನಾವಾತು, ಬಾಗೇವಾಡಿ ಮುದ್ಕನ್ ಮಾಸ್ತರ್ ಆತು, ಇನ್ನು ಆಳಿಗಿ ಪಿಂಟೋ ಮಾಸ್ತರ್ ಆತು, ಕಲ್ಮೇಶ್ ಅವ್ರು ಆತು, ಇಡೀ ತೊದಲಬಾಗಿ ಮಾಳು ಅಂಥೇಳಿ ಅಕ್ಷತ ಮುತ್ತೂರವ್ರನ್ನ ಬೆಳೆಸಿರ್ತಕ್ಕಂಥ ಒಬ್ಬ ಒಳ್ಳೆಯ ಕಲಾವಿದ. ಅವನು ಅರಟಾಳ ಕಲ್ಮೇಶಿ ಶಿಷ್ಯಾನ ತೊದಲಬಾಗಿ ಮಾಳು. ಗಂಟಿ ಮಾಸ್ತರ್ನು ಕೂಡ ಅರಟಾಳ ಕಲ್ಮೇಶಿ ಶಿಷ್ಯಾನನ. ಸುಮಾರು ಮೇಳಗಳನ್ನು ಅವರು ಬೆಳೆಸಿದ್ರು. ನಾನು ಆ್ಯಂಕರಿಂಗ್ ನೋಡಿ ನನ್ನ ಜೋಡಿ ಒಂದು 10-15 ಜನ ಯುವಕರು ಬಂದು ಸೇರ್ಪಡೆ ಆದರು. ಅವ್ರಿಗೂ ಕೂಡ ನಾನು ಹೇಳಿದೆ, ತಮ್ಮ ಕಾರ್ಯಕ್ರಮ ನೀವು ನಾನು ಇಲ್ದಾಗ, ಗಂಟಿ ಸರ್ ಇಲ್ದಾಗ ನೀವು ಎಂಕರಿಂಗ್ ಮಾಡ್ಬೇಕಂತ ಹೇಳಿ ಪ್ರಾರಂಭ ಮಾಡಿದ್ವಿ. ಪ್ರವೀಣ್ ಕೊಗಟ್ನೂರೊಬ್ಬ, ಮಂಜುಳಾ ಗಲಗಲಿ, ಅದೇ ತೆರನಾಗಿ ಪ್ರಮಾಣ್ ಗಲಗಲಿ ಅವರು, ಸುಮಾರು ಒಂದು 10ರಿಂದ 15 ಜನರನ್ನು ನನ್ನ ಲೆವೆಲ್ನಾಗ ಎಂಕರಿಂಗ್ ಮಾಡಬೇಕಪ್ಪ ನೀವು ಅಂತೇಳಿ TS Vantagudi ಅಂತೇಳಿ ನನ್ನ ಆತ್ಮೀಯ ಸ್ನೇಹಿತರು ನಿನ್ನ ಕಾರ್ಯಕ್ರಮ ನಿರೂಪಣೆ ಮಾಡ್ತಾಯಿದ್ರಲ್ಲ, ಅವ್ರು ನನ್ನ ಏನು ಮಾಡಿದೆ ಅಂದ್ರೆ, ಅವ್ರು MA ಮುಗಿದಿತ್ತು, ನಿನ್ನ ಹಾಲು ಮತ್ತು ದೈವಗಳನ್ನು, ರಾಯಬಾಗ ತಾಲೂಕದ ಹಾಲು ಮತ್ತು ದೈವಗಳನ್ನು ತೆಗೆದುಕೊಳ್ಬೇಕು, ನಮ್ಮ ತಾಲೂಕದ ಹಾಲು ಮತ್ತು ಇತಿಹಾಸವನ್ನು ಜನರಿಗೆ ನಾವು ತಿಳಿಸ್ಬೇಕಾಗಿದೆ ತಿಳಿದ ಅದ್ರ ಮೇಲೆ ನಾನು MPL ಮಾಡಿಸಿದೆ ಸರ್. ಆ MPLಕ್ಕೆ ಎಷ್ಟು ಬುಕ್ಗಳು ಹತ್ತಾವಲ್ಲ ಅಷ್ಟು ಬುಕ್ಗಳ ನನ್ನಲ್ಲಿ ಸಂಗ್ರಹ ಇತ್ತು. ಆ ಬುಕ್ಗಳಲ್ಲಿ ಕೆಲವೊಂದು ಅಂಶಗಳನ್ನು ಆರಿಸಿ ಇಲ್ಲಿವರೆಗೆ ಅರಣ್ಯ ಸಿದ್ಧ, ಮಲ್ಕಾರ ಸಿದ್ಧ, ಅಮೋಘ ಸಿದ್ಧನ ಮೊಮ್ಮಕ್ಕಳು ಯಾರೂ ಪುಸ್ತಕ ಮಾಡಿರಲಿಲ್ಲ, ಪುಸ್ತಕದಾಗ ಬಂದಿರಲಿಲ್ಲ, ಇತಿಹಾಸ ಅಟ್ಟ ಹೇಳ್ತಿದ್ರು. ಯಾಕದಕ್ಕೆ ಜನ ಹೇಳ್ತಿದ್ರು, ಇಲ್ಲ ಆ ದೇವ್ರದ್ದು ಮಾಡ್ರಿ ಏನಾರೇ ಆಗ್ತತಿ ಅಂತೇಳಿ. ನಾನಂದೆ, ನಮ್ಮ ತಾಲೂಕಿನಾಗಿರ್ತಕ್ಕಂಥ ದೇವ್ರದ ಅದನ್ನು ನಾನು ನಿಮ್ಮ ಹೇಳಾವ್ರ ನಿಮ್ಮ ತಲೆ ಮುಗೀತು, ಮುಂದಿನ ತಲೆಯಾಗ ಇರಬೇಕಾದ್ರೆ ಪುಸ್ತಕದಾಗ ಬರ್ಬೇಕದ. ಅದಕ್ಕಂತ ತಿಳಿದ ರಾಯಬಾಗ ತಾಲೂಕದ ಹಾಲು ಮತ್ತು ದೈವಗಳು ನೀ ಮಾಡಾಕ ಬೇಕು ದೋಸ್ತಗ ಅಂತೇಳಿ ಎಲ್ಲ ಸಂಪನ್ಮೂಲಗಳ ಕ್ರೋಢೀಕರಣ ಮಾಡಿ ಒಂದು ತಿಂಗಳಾನ 3 ತಿಂಗಳ ತಕ್ಕ ಕುತ್ತ 30 ವಿಷಯಗಳನ್ನು ಆರಿಸಿ ರಾಯಬಾಗ ತಾಲೂಕದ ಹಾಲು ಮತ್ತು ದೈವಗಳು ಅಂತೇಳಿ ಹಂಪಿ ವಿಶ್ವವಿದ್ಯಾಲಯಕ್ಕೆ MPL ಪದವಿಯಾಗಿ ಮೊದಲನೇ ಸರಿ FT Hallikeri first Hampi ವಿಶ್ವವಿದ್ಯಾಲಯ ಹಾಲು ಮತ್ತು ಅಧ್ಯಯನ ಪೀಠದ ಅಧ್ಯಕ್ಷರಿದ್ದರು. ಅವ್ರ ನೇತೃತ್ವದೊಳಗೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಗಂಟಿ ಸರ್, ನಿಮ್ಮಲ್ಲಿ ಸಾಕಷ್ಟು ಸಾಹಿತ್ಯದ, ನಮ್ಮ ಯೂನಿವರ್ಸಿಟಿಯಾಗ ಸಾಹಿತ್ಯ ಇಲ್ಲ, ಅಷ್ಟು ಸಾಹಿತ್ಯ ನಿನ್ನಲ್ಲಿ ಅಂತ ತಿಳಿದು ನಮ್ಮ ಮನೆಗೆ ಬಂದಾಗ ನೋಡಿದ್ರಿ ಎಲ್ಲ ಬುಕ್ಗಳನ್ನು. ಕೆಲವೊಂದು ಬುಕ್ಗಳನ್ನು ನಾನು ಕೂಡ ಯೂನಿವರ್ಸಿಟಿಗೆ ಕೊಟ್ಟು ಕಳಿಸಿದೆ. ಆ MPL ಮುಗಿದ ನಂತರ ಆ ಪುಸ್ತಕ ಪ್ರಿಂಟ್ ಮಾಡಿದ್ರೆ ಈಗ 1000 ಪ್ರತಿ ಎಲ್ಲ ಮುಗಿದಾವು. ಇನ್ನು ಎರಡನೇ ಬಾರಿ ಮತ್ತೊಂದು ಮರು ಮುದ್ರಣ ಮಾಡಬೇಕಾಯ್ತು. ಅಷ್ಟು ಜನಪ್ರಿಯತೆ ಪಡೆದಿರ್ತಕ್ಕಂಥ ಪುಸ್ತಕ. ಅವರು 4-5 ಪುಸ್ತಕಗಳನ್ನು ಬರೆದ್ರು. ಒಟ್ಟು ಯಾರಲ್ಲಿ ಹವ್ಯಾಸದಲ್ಲ ಅವ್ರನ್ನ ಬೆಳೆಸ್ತಕ್ಕಂಥ ಸದ್ಬುದ್ಧಿ ನನಗೆ ಭಗವಂತ ಮಾಳಿಗರಾಯ ಅಮೋಘ ಸಿದ್ಧ ಬೀರ್ದೇವ್ರು ನನಗೆ ಕೊಟ್ಟಾರ. ಉದಾಹರಣೆಗಾಗಿ ಈಗ ನಮ್ಮ ಸಿದ್ಧಶ್ರೀ ಯೂಟ್ಯೂಬ್ ಚಾನಲ್ದವ್ರು ಸೊಲ್ಲಾಪುರ ಜಿಲ್ಲಾದಿಂದ ಬಂದಿರಿ. ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತಿನದೆತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲೆ ಸಮುದ್ರದ ಉಪ್ಪ ಸೇರಿಸಿ ತಿಂದಾಗ ಅದರ ರುಚಿ ಗೊತ್ತು ಎಂಬತ್ತೆ ಸಿದ್ಧಶ್ರೀ ಚಾನಲ್ ಸೊಲ್ಲಾಪುರದ Siddashri ಚಾನಲ್ ಇಡೀ ಕರ್ನಾಟಕ ಮಹಾರಾಷ್ಟ್ರ ತುಂಬೆಲ್ಲ ಇಂಥ ಕಲಾವಿದರನ್ನ ಬೆಳೆಸ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಚಾನಲ್ ಯಾವುದಾದ್ರೂ ಇದ್ರೆ ಅದು ನಮ್ಮ ಕರ್ನಾಟಕದೊಳಗೆ. ಅದಕ್ಕೆ ಹೇಳ್ತೀವಿ ನಾವು, ಭಾರತ ದೇಶಕ್ಕೆ ಮೂರು ಬಣ್ಣ, ಕರ್ನಾಟಕಕ್ಕೆ ಎರಡು ಬಣ್ಣ. ಈ ಕಲಾವಿದರನ್ನ ಬೆಳೆಸಾಕ ಒಬ್ಬ ಅಣ್ಣ, ಅವ ಯಾರು ಅಂತ ಕೇರ ಅವನೇ ಮದಗೊಂಡ ಅಣ್ಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಕೂಡ ನಾನು ಹೇಳಕ್ ಭಾಳ ಭಾಳ ಖುಷಿ ಅನಿಸ್ತದೆ. ನೋಡ್ರಿ, ಎಲ್ಲಿ ಸೊಲ್ಲಾಪುರ, ಎಲ್ಲಿ ರಾಯಬಾಗ ತಾಲೂಕು ಹಿಡ್ಕಲ್, ಇಲ್ಲಿ ಬಂದು ಒಳ್ಳೆಯ ಕಲಾವಿದರನ್ನ ಬೆಳೆಸ್ತಕ್ಕಂಥವ್ರು ಸುಮಾರು ಈ ಸಿದ್ಧಶ್ರೀ ಯೂಟ್ಯೂಬ್ದೊಳಗೆ ಒಂದಲ್ಲ ಎರಡಲ್ಲ ಹಲವಾರು ಏನು ಮಾಡಿದಿರ ಅಂತ ಕೇರನ್ನು ಬೆಳೆಸಿದಿರಿ. ಇದೆಲ್ಲ ಅನುಭವದ ಇಷ್ಟೆಲ್ಲ ನಡೆದು ಇಷ್ಟೆಲ್ಲ ನಡೆದು ಹೊತ್ತಿನೊಳಗೆ ಇದೆಲ್ಲ ಭಾಳ ಸಂತೋಷ ಖುಷಿ ಮ್ಯಾಗ ಇದ್ವಿ. ನಡು ಒಂದು ಕಹಿ ಘಟನೆ ಆಗಿಬಿಡ್ತು.